ಸ್ನೇಹಿತರೆ ನಮಸ್ಕಾರ. ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದಂಥ ಸ್ವಾಗತ. ತುಂಬ ದಿವಸ ಆಯಿತು ನಿಮ್ಮ ಜೊತೆ ಮಾತಾಡದೆ. ಇವತ್ತೊಂದು ಒಳ್ಳೆ ಸ್ಟೋರಿ ಜೊತೆ ಮಾತಾಡುವ. ಶ್ರೀ ತುಂಬ ರಿಚ್ ಆಗಿರುವ ಸೆಲೆಬ್ರಿಟಿಗಳನ್ನ ಮಾತಾಡಿಸೋದಕ್ಕಿಂತ ರಿಚೆಸ್ಟ್ ರಿಚೆಸ್ಟ್ ಅಂದರೆ ಇವರು ನಮ್ಮ sullia ದ ಕೇಶವಣ್ಣ. ಇವರು ಇಸ್ತ್ರಿ ಕೇಶವಣ್ಣ ಅಂತ ಕೆಲವರು ಕರೀತಾರೆ, ಕೆಲವರು ಚಕ್ಕುಲಿ ಕೇಶವಣ್ಣ ಅಂತ ಕೆಲವರು ಕರೀತಾರೆ. ಹಾಗೆ ಅವರಿಗೆ ಬೇರೆ ಬೇರೆ ಹೆಸರುಗಳಿದ್ದಾವೆ. ಒಳ್ಳೆಯ ಒಂದು ನಮ್ಮ ಹಳೆಯ ಕಾಲದ ಒಂದು ಇಸ್ತ್ರಿ ಹಾಕಿ, ಇದರಲ್ಲಿ ಕೆಂಡದ ಇಸ್ತ್ರಿ ಅಂತ ನಾವು ಹೇಳ್ತೇವೆ. ಬಹಳ ಅಪರೂಪ ಅಲ್ವಾ ಅದನ್ನು ಕಾಣೋದು. ಎಲ್ಲರ ಮನೇಲಿ ಕರೆಂಟು ಕರೆಂಟು ಇಸ್ತ್ರಿ ಹಾಕೋದು ಒಂದೇ ಕೆಲಸ. ಆದರೆ ಕೇಶವಣ್ಣನವರು ಒಂದು ಸಲ ಇಸ್ತ್ರಿ ಹಾಕಿ ಕೊಟ್ಟರು ಅಂತ ಹೇಳಿದ್ರೆ ಅದು ಅಷ್ಟು ಗರಿ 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 ಗರಿಯಾಗಿ ಇಸ್ತ್ರಿ ಹಾಕಿ ನೋಡಿ ಇದನ್ನು ಎಷ್ಟು ಚಂದ ರೆಡಿ ಮಾಡಿದ್ದಾರೆ. ಇದೊಂದು ಪ್ಯಾಂಟ್ ಇದೆ, ಇದೆಲ್ಲ ಕೇಶವಣ್ಣವರು ಇಸ್ತ್ರಿ ಹಾಕಿ ಈಗ ಇಟ್ಟಿದ್ದಾರೆ. ಬಿಸಿ ಬಿಸಿ ಇದೆ ಕೇಶವಣ್ಣ, ಬೆಚ್ಚ ಬೆಚ್ಚ ಉಂಟು. ಹಾಗೆಯೇ ನಮ್ಮ ಕೇಶವಣ್ಣ ಮಾಡಿದಂಥ ಅವರ ಒಂದು ಅವ್ರನ್ನ ಒಂದು ಪರಿಚಯ ಮಾಡೋ, ಅವರು ಸೆಲೆಬ್ರಿಟಿ, ನಮ್ಮ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿರುವಂಥ ಸೆಲೆಬ್ರಿಟಿ ನಮ್ಮ ಇಸ್ತ್ರಿ ಕೇಶವಣ್ಣ ಅವರು. ಹಾಗೆ ಕೇಶವಣ್ಣ ಅವ್ರ ಹತ್ರ ಮಾತಾಡುವ. ಕೇಶವಣ್ಣ ನಮಸ್ಕಾರ.
ಸರಿ, ನಮಸ್ತೆ.
ಎದುರುಗಡೆ ಇಸ್ತ್ರಿ ಇಟ್ಟಿದ್ದೀರಿ, ಕೆಳಗಡೆ ಜ್ಯೂಸ್ ಬಾಟ್ಲಿ ಬೇರೆ ಇಟ್ಟಿದ್ದೀರಿ.
ಜ್ಯೂಸ್ ಬಾಟ್ಲಿ
ಈಗ ಹೇಗೆ ಕೇಶವಣ್ಣ, ಈಗ ನಿಮ್ಮ ಒಂದು ಈ ಒಂದು ಜರ್ನಿ ಎಷ್ಟು ವರ್ಷದ ಜರ್ನಿ, ಹೇಗೆ ಇತ್ತು ನಿಮ್ಮ ಈ ಜರ್ನಿ? ಈ ಜ್ಯೂಸ್ ತಗೊಳ್ತೇನೆ.
ತಗೊಳ್ಳಿ ತಗೊಳ್ಳಿ, ಇದು ಮಾಡಿ ತಗೊಳ್ಳಿ.
ಹಾಂ, ನಮ್ಮ ಕೇಶವಣ್ಣವರ ಒಂದು ಜ್ಯೂಸ್ ಕುಡಿದು ಹೋಗುವ. ಎಲ್ಲರಿಗೆ ಬಂದ ಮೇಲೆ ಹಾಗೆ ಹೋದರೆ ಒಳ್ಳೇದಲ್ಲ, ಹಾಗೆ ನಾನೇ ಕೇಳಿ ತಗೊಳ್ತಾ ಇದ್ದೀನಿ, <laughs> ಬೇಜಾರ ಮಾಡಬೇಡಿ.
ಬಂದು ಏನಿಲ್ಲ ಏನಿಲ್ಲ
ನಾವು ತುಂಬ ಆಪ್ತತೆಯಿಂದ ಮಾತಾಡೋದು ಕೇಶವಣ್ಣ ಹತ್ರ. ಇವತ್ತು ಬೆಳಿಗ್ಗೆ ಕೂಡ ನನಗೊಂದು ಒಳ್ಳೆ ಡ್ರೆಸ್ಸಿಗೆ ಇಸ್ತ್ರಿ ಹಾಕಿ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಪ್ರೋಗ್ರಾಮಿಗೆ ಹೋಗ್ಲಿಕ್ಕೆ. ಬಟ್ ಈಗ ನೀವು ಪ್ರಾಕ್ಟಿಕಲಿ ನಾವು ನೋಡೋದಾದ್ರೆ ಹೇಗೆ ಇಸ್ತ್ರಿಯನ್ನು ಹಾಕೋದು, ಯಾವ ಥರ ಇದರಲ್ಲಿ ಕೆಂಡ ತುಂಬ್ತೀರಿ, ಅದನ್ನು ಸ್ವಲ್ಪ ಹೇಳ್ಬೋದಾ?
ಅದು ಸರ್, ಅದು
ಹಾಂ,
ನೋಡಿ, ಇದು ಈಗ ಬರೇ ಮಸೀದು. ಇದು ಈ ಇದು ಈಗ ಹಾಕಿದ್ದು ನಾನು, ಅಂದರೆ ಇದು ಇದ್ರದ್ದಲ್ಲ, ಗೆರಟೆದಲ್ಲ, ಇದು ಬರಕ್ಕೆ ಇದು ಮಸಿ.
ಹೌದೌದು. ಹಾಂ, ಗೆರಟದಲ್ಲ ಇದು. ಹಾಂ, ಇದು ಮಸಿ.
ಅದನ್ನು ಇದು ನೋಡಿ, ಇದು ಇಟ್ಟು ಇಟ್ಟುಕೊಂಡ್ರೆ ಅದು ಹೊರಗೆ ಬೆಂಕಿ ಏನು ಬರೋದಿಲ್ಲ, ಅದು ಬಂದಾಯಿತು.
ಹಾಂ ಹಾಂ, ಅದನ್ನು ಹಾಗೆ ಇಡಬೇಕಾ, ಬಂದ್ ಮಾಡಬೇಕಾ?
ಹಾಂ, ಅದು ಹಾಗೆ ಇಟ್ಟು ಬಂದ್ ಮಾಡೋದು.
ಅದೇನದು?
ಅದು ಇದು ನೋಡಿ, ಇದು ಟ್ಯಾಬ್ಲೆಟ್ ಇದ್ದಿದ್ದು ಅದು
ಓಹ್, ಮಾತ್ರೆಯ ಇಲ್ಲ ನೋಡಿ, ಮಾತ್ರೆ ಇದನ್ನು ಸೈಡಿಗೆ ಅವರು ಹಾಕಿ ಬಂದ್ ಮಾಡ್ತಾರೆ.
ಸರ್.
ಹೇಗೆ ನೋಡ, ತೋರಿಸಿ, ಹೇಗೆ ಹೇಗೆ ಬಂದ್ ಮಾಡ್ತೀರಿ?
ಅದು ನಾನು ನನ್ನ ಒಂದು ಇದು ನೋಡಿ, ಈ ಥರ ಕಟ್ ಮಾಡಿ ಇದರ ಇದನ್ನು ಬಂದ್ ಮಾಡಿದರೆ ನೋಡಿ, ಈ ಗ್ಯಾಪನ್ನೆಲ್ಲ ಬಂದ್ ಮಾಡಬೇಕು. ನಾನೀಗ ಚಹಾ ಕುಡಿಬೇಕಿದ್ರೆ ಈ ಗ್ಯಾಪನ್ನು ಬಂದ್ ಮಾಡಿ ನಾನು ಟೀ ಕುಡಿಯೋದು ಅಥವಾ ಏನಾದರೂ ಮಾಡಿ ಬರ್ಬೋದು.
ಹಾಂ, ಓಹ್,
ಹಾಂ, ಅಷ್ಟರವರೆಗೆ ಬೆಂಕಿ ಏನಾಗೋದಿಲ್ಲ, ಅದು ಅದರ ಒಳಗೇ ಇರ್ತದೆ.
ಹಾಂ, ಆರುದಿಲ್ಲ.
ಇದನ್ನು ಬಿಟ್ಟು ಹೋದರೆ ಆರೋದಿಲ್ಲ, ಏನಾಗೋದಿಲ್ಲ.
ಹಾಂ, ಇದನ್ನು ಬಿಟ್ಟು ಹೋದ್ರೆ ಏನಾಗ್ತದೆ?
ಅದು ಇದು ಇದನ್ನು ತೆಗೆದು ಓಪನ್ ಮಾಡಿ ಬಿಟ್ಟು ಹೋದರೆ ಎಲ್ಲ ಬೆಂಕಿಯಾಗಿ ಹೋಗ್ತದೆ, ಫುಲ್ ಬೂದಿಯಾಗಿ ಹೋಗ್ತದೆ, ಏನೇ ಇರೋದಿಲ್ಲ ಅದರಲ್ಲಿ.
ಹಾಂ, ಫುಲ್ ಬೂದಿ, ಇದು ಏನು ಉಳಿಯುದಿಲ್ಲ, ಆ ಬಿಸಿ ಉಳಿಯುವುದಿಲ್ಲ.
ಅದರ ಒಳಗೆ ಅದರ ಒಳಗೆ ಗಾಳಿ ಹೋಗ್ತದಲ್ಲ, ಹಾಗೆ ಇದು ನೋಡಿ, ನಾನು ಎಲ್ಲಿ ಹೋಗಿ ಬಂದರೂ ಕೂಡ ಇದು ಏನಾಗೋದಿಲ್ಲ.
ಹಾಂ, ಹೇಗೆ? ಹಾಂ ಹಾಂ, ಬಂದ್ ಮಾಡಿ ಹೋಗ್ಬೇಕಲ್ಲ.
ಈಗ ಬಿಡಬಾರ್ದು ಇದನ್ನು. ನನಗೆ ಅಂದರೆ ಕರೆಂಟಲ್ಲಿ ಅದ್ರ ಬೇಕಾದ್ರೆ ನಾವು ಸ್ವಿಚ್ ಹಾಕೊಂಡು ಅದನ್ನು ಆಫ್ ಮಾಡೋದು ಆನ್ ಮಾಡೋದಲ್ಲ, ಇದು ಹಾಗೆಲ್ಲ.
ಹಾಂ,
ಇದನ್ನು ನಾನು ಎಷ್ಟು ಬೇಕೋ ಅಷ್ಟಕ್ಕೆ ಇದನ್ನು ಬಂದ್ ಮಾಡಬೇಕು.
ಬಂದ್ ಮಾಡಬೇಕಲ್ಲ,
ಎಲ್ಲ ಬಂದ್ ಮಾಡಿದರೆ ಎಲ್ಲ ಸ್ಲೋ ಆಗ್ತದೆ, ಫುಲ್ ಓಪನ್ ಮಾಡಿದರೆ ಹೀಟ್ ಜಾಸ್ತಿ ಆಗ್ತದೆ ನಿಮ್ಮ.
ಹೀಟು ಜಾಸ್ತಿ ಆಗ್ತದೆ,
ಆವಾಗ ನಿಮಗೆ ಇದಕ್ಕೆ ಇದಕ್ಕೆ ಯಾವುದಕ್ಕೆ ನಿಮ್ಮ ಬಟ್ಟೆಗೆಲ್ಲ ಇಸ್ತ್ರಿ ಮಾಡಿ ಕೊಟ್ಟಾರ. ಹಾಂ ಹಾಂ ದಪ್ಪ.
ಇಸ್ತ್ರಿ ಬೀಳುವುದಿಲ್ಲ. ಹಾಂ, ದಪ್ಪದ ಬಟ್ಟೆಗಾದರೆ
ಮತ್ತು ನೋಡಿ, ಇದು ನಾನು ಮಧ್ಯಾಹ್ನ ಇದನ್ನು ನೀರು ಹಾಕಿ ಇಟ್ಟಿದ್ದೇನೆ.
ಯಾರು ಕಸ್ಟಮರ್ ಯಾರು ಇದ್ದಾರೆ?
ಇದು ಡಿ ಟಿ ದಯಾನಂದರ್ ಅಂತ ಗುತ್ತಿಗಾರನವರು, ಉಪತಹಸೀಲ್ದಾರರು.
ಹಾಂ ಹಾಂ ಅವ ಓ ಇದು ದೂರದ ಸುಳ್ಯ ತಾಲೂಕಿನ ಬೇರೆ ಬೇರೆ ಭಾಗದಿಂದ ಇಲ್ಲಿಗೆ ಬರುದು ನೋಡಿ.
ಹೌದು. ಹಾಂ, ಹಾಗೆ
ಇದು ಸುಳ್ಯದವರು ಮಾತ್ರ ಅಲ್ಲ, ಹೊರಗಿನವರು ಬಂದು ಇಸ್ತ್ರಿ ಕೇಶವಣ್ಣನ ಹತ್ರ ಇಸ್ತ್ರಿ ಹಾಕಿದ್ದು.
ಸರ್ ಈ ಥರ ನೀರಾಕಿ
ಗುತ್ತಿಗಾರಿಂದ ಬಂದಿದೆ ಬಟ್ಟೆ ನೋಡಿ, ಇಷ್ಟು ಬಟ್ಟೆ ಇಸ್ತ್ರಿ ಹಾಕ್ಲಿಕ್ಕೆ ಇಲ್ಲಿವರೆಗೆ ಹುಡ್ಕೊಂಡು ಬರ್ತಾರ
ಈ ಏನು ಗೊತ್ತಿಲ್ಲ ಯಾರು.
ನೋಡಿ. ಇಸ್ತ್ರಿ ಹಾಕಿ ಕೊಡ್ಲಿಕ್ಕೆ ಮನೆಯಲ್ಲಿ ಇದು ಕರೆಂಟ್ ಇದೆಲ್ಲ ಇರ್ತದಲ್ಲ, ಅದೆಲ್ಲ ಜನಗಳಿಗೆ ಇಷ್ಟ ಆಗುದಿಲ್ಲ ಅಲ್ಲ ಈಗ.
ಹೌದೌದು, ಏನು ಗೊತ್ತಿಲ್ಲ ಸರ್ ಅದು.
ಹಾಂ, ಇಡೀ ಇವ್ರನ್ನ ಹುಡ್ಕೊಂಡು ಗುತ್ತಿಗಾರಿಂದೆಲ್ಲ ಬರ್ತಾರೆ ಅಂತಂದರೆ ಇಸ್ತ್ರಿ ಕೇಶವಣ್ಣನಿಗೆ ಎಷ್ಟೊಂದು ಬೇಡಿಕೆ ಉಂಟು.
ಇದು ನೋಡಿ, ಇದಕ್ಕೆ ನೀರು ಹಾಕಿ ಇಷ್ಟೊತ್ತಿಗೆ ಇಡಬೇಕು. ಅದು ಇಟ್ಟರೆ ಮಾತ್ರ ನಮಗೆ ಐರನ್ ಅದಕ್ಕೆ ಕರೆಕ್ಟಾಗಿ ಕೂತ್ಕೊಳ್ಳೋದು, ಇಲ್ಲಾಂದರೆ ಕೂತ್ಕೊಳ್ಳ ಐರನ್ ಇಲ್ಲ ಇಲ್ಲ ಅಂದರೆ ಅದು ಸ್ಟಿಪ್ಪಾಗಿ ನಿಲ್ತದೆ.
ಕೂತ್ಕೊಳ್ಳೋದಿಲ್ಲ ಅಲ್ಲ. ಹಾಂ ಹಾಂ
ನೋಡಿ, ಅದು ಬೇಕಾದ್ರೆ ನಮ್ಮ ತೋರಿಸ್ತೇನೆ. ಈಗ ಇದು ಕಾಟನ್ ಬಟ್ಟೆ, ಇದಕ್ಕೆ ಎಷ್ಟು ಬೇಕು ನೋಡಿ. ನೀರು ಅದಕ್ಕೆ ಫುಲ್ಲು ಸ್ಪ್ರೇ ಮಾಡಿ ಇಟ್ಟರೆ
ಹಾಂ
ಇದು ನೋಡಿ ಇಷ್ಟು ನೀಟಾಗಿ ಇಸ್ತ್ರಿ ಕೂತ್ಕೊಳ್ಳೋದು ನೋಡಿ.
ಓ ಸೂಪರಾಗಿ ಕೂತ್ಕೊಳ್ತದೆ ಅಲ್ಲ, ಹಾಗೆ ಬೀಳ್ತಾ ಇದೆ ನೋಡಿ.
ಹಾಂ, ಇದು ನಾವು ಅದಕ್ಕೆ ಮ ನಾನು ಮಧ್ಯಾಹ್ನ ನಾಲ್ಕು ಗಂಟೆಗೆ ನೀರು ಹಾಕಿ ಇಟ್ಟಿದ್ದೇನೆ. ನೀರಂದರೆ ನೀರು ಹಾಕೋದಲ್ಲ, ಕೈಯಲ್ಲೇ ಚಿಮುಚಿಕೋದು ಅಷ್ಟೆ.
ಹಾಂ, ಕೈಯಲ್ಲಿ ಚಿಮುಕಿಸೋದು. ಹಾಂ
ಹಾಗೆ ಮಾಡಿ ಇಟ್ಟುಕೊಳ್ಬೇಕು, ಫುಲ್ಲು ಫೋಲ್ಡ್ ಮಾಡಿ ಇಟ್ಟುಕೊಳ್ಬೇಕು.
ಹಾಂ
ಹಾಗೆ ಮಾಡಿದರೆ ನೋಡಿ ಇಷ್ಟು ನೀಟಾಗಿ ಅದಕ್ಕೆ ಇಸ್ತ್ರಿ ಬರ್ತದೆ. ಅದು ನಿಮ್ಮ ಬಟ್ಟೆಗೆ ಆಗಲೇ ಮಾಡಿದ್ದು ಇದೇ ಥರ.
ಹಾಂ ಅದೇ ಥರ ಅಲ್ಲ.
ಹಾಂ
ಒಂದು ದಿವಸಕ್ಕೆ ನೀವು ಎಷ್ಟು ಬಟ್ಟೆಗಳಿಗೆ ಹೀಗೆ ಇಸ್ತ್ರಿ ಹಾಕ್ತೀರಿ?
ಸರ್, ಅದು ಇಷ್ಟು ಅಂತೇಳಿ ಲೆಕ್ಕ ಇಲ್ಲ ಸರ್. ಯಾಕೆಂದರೆ ಅದು ನನಗೆ ಎಷ್ಟು ಸಾಧ್ಯ ಅಷ್ಟು ಮಾತ್ರ ಮಾಡೋದು ಅಷ್ಟೇ, ಅಷ್ಟೇ ಮಾತ್ರ, ಇಷ್ಟು ಅಂತೇಳಿ ಇಲ್ಲ.
ಅಷ್ಟು ಮಾತ್ರ. ಈಗ ನೀವು ಎಷ್ಟು ಸಲ ಇದಕ್ಕೆ ಕೆಂಡವನ್ನು ಹಾಕ್ತೀರಿ ಅಥವಾ ಒಂದೇ ಸಲ ಮಾಡ್ತೀರಾ ಕೆಂಡವನ್ನು ಅದಕ್ಕೆ?
ಅದು ಅದು ಬೆಳಿಗ್ಗೆ ಒಮ್ಮೆ ಬೆಂಕಿ ಹಾಕಿದರೆ ಸರ್, ಮತ್ತೆ ನೀವು ಎಷ್ಟು ಹೊತ್ತು ಬೇಕಾದ್ರೆ ಅದರ ಕೆಲಸ ಮಾಡ್ತಾ ಇರ್ಬೋದು.
ಅಲ್ಲ. ಹಾಂ, ಹೌದಾ?
ಹಾಂ, ಎಷ್ಟು ಹೊತ್ತು ಬೇಕಾದ್ರೆ ಅದಕ್ಕೆ ಕೆಂಡ ಹಾಕೊಂಡಿದ್ರೆ ಅಲ್ಲ, ಮಸಿ ಹಾಕಬೇಕದು.
ಹಾಂ, ಈಗ ನೀವು ಕೆಂಡವನ್ನು ಎಲ್ಲಿ ರೆಡಿ ಮಾಡ್ತೀರಿ? ಮಸಿ ಎಲ್ಲಿ ರೆಡಿ ಮಾಡ್ತೀರಿ?
ಅದು ನಾನು ಮನೆಯಲ್ಲಿ ಮಾಡೋದು ಸರ್.
ಮನೆಯಿಂದ ತರ್ತೀರಿ ಮಸಿಯನ್ನು?
ಹೌದು, ಮನೆಯಿಂದ ಇಲ್ಲಿ ಮಾಡೋದಿಲ್ಲ, ನಾನು ಮನೆಯಿಂದ ರೆಡಿ ಮಾಡಿ ಇಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಂಡು ಬರೋದು ಹಾಗೆ.
ಹಾಂ, ಇದು ಇಸ್ತ್ರಿ ಪೆಟ್ಟಿಗೆಯನ್ನು ಎಲ್ಲಿ ತಗೊಂಡ್ರಿ ನೀವು?
ನಾನು ಪುತ್ತೂರಿಂದ ಸರ್.
ಯಾ ಎಷ್ಟು ವರ್ಷದ ಹಿಂದೆ?
ನಾನೊಂದು ಅದೇ ಹದಿನೆಂಟನೇ ಎರಡು ಸಾವಿರದ ಹದಿನೆಂಟು ಹದಿನೆಂಟನೇ ಇಸ್ವಿ ಇರ್ಬೋದು ಹಾಂ ತಗೊಂಡು ಇದು.
ಎರಡು ಸಾವಿರದ ಹದಿನೆಂಟನೇ ಇಸವಿಯ ಒಂದು ಇಸ್ತ್ರಿ ಪೆಟ್ಟಿಗೆ, ಕಬ್ಬಿಣದು.
ಹೌದು, ಹಾಂ, ಕಬ್ಬಿ ಕಬ್ಬಿಣ ಅಲ್ಲ ಸರ್, ಅದು ಹಿತ್ತಾಳೆ ಹಿತ್ತಾಳೆ.
ಭಾಳ ವೆಯ್ಟ್ ಇದೆಯಲ್ಲ, ಎಂಥದ್ದು ಹಿತ್ತಾಳೆ ಅದು? ವೆಯ್ಟ್ ಇದೆಯಾ ತುಂಬ?
ಹೌದು ಹೌದು, ಒಂದು ಮೂರು ಕೆ ಜಿ ಹತ್ರ.
ಭಾರ ಇದೆಯಾ? ಹಾಂ, ಮೂರು ಕೆ ಜಿ ಹತ್ರ ಇರುವಂತಹ ಒಂದು ಇದು.
ಹೌದು.
ಡೈಲಿ ನೀವು ಅದು.
ಈ ಈಗ ಈ ಥರದ್ದು ಸಿಗೋದು ಕಡಿಮೆ.
ಹ್ಞೂ,
ಆವಾಗ ನಾವು ಕ ಹೇಗೂ ನಮಗೆ ಹೊಟ್ಟೆಪಾಡಿಗೆ ಏನಾದರೂ ಉದ್ಯೋಗ ಬೇಕಲ್ಲ, ಅದು ಮತ್ತೆ ಮಾಡಲೇಬೇಕಾಯ್ತು ಹಾಗೆ
ಹೌದು ಹೌದು ಹೌದು. ಹಾಂ, ಅದು ನಿಮಗೆ ಇದನ್ನೇ ಮಾಡಬೇಕಂತ ಯಾಕೆ ಹೇಗೆ ಅನಿಸಿತು?
ಸರ್. ಇದನ್ನೇ ಅಂತ ಹೇಳಿದರೆ ನಾನು ಟೈಲರಿಂಗ್ ಮಾಡಿದ್ದೆ ಅಲ್ಲಿ ಸ್ವಲ್ಪ ಒಂದು ತಿಂಗಳವರೆಗೆ ಟೈ ಮಾಡಿ ಟೈಲರಿಂಗ್ ಮಾಡಿ ಅಷ್ಟೊತ್ತಿಗೆ ಅವರು ಹೇಳಿದ್ರು ನನಗೆ, ಟೈಲರಿಂಗ್ ಬೇಡ, ಇದು ಕಷ್ಟ, ಇನ್ನು ನೀನು ಐರನ್ ಮಾಡು ಅಂತೇಳಿ.
ಹಾಂ ಹಾಂ
ಮತ್ತು ನಾನು ಸ್ವಲ್ಪ ಕಟ್ಲೇರಿ ಅಂಗಡಿ ಸಾಮ ಅಂಗ್ ಅಂಗ್ ಒಂದು ಅಂಗಡಿ ಇಟ್ಕೊಂಡೆ ಕಟ್ಲೇರಿ.
ಹಾಂ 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 ಕಟ್ಲೇರಿ.
ಅದರಲ್ಲಿ ನಮಗೆ ತುಂಬ ಲಾಸ್ ಆಯಿತು, ಅದು ಬೇಡ ಅಂತ ಆಯಿತು.
ಹಾಂ,
ಅಂದರೆ ಸಾಲ ಕೊಟ್ಟು ಹೋದರೆ ಅವರು ಈಚೆ ಬರೋದಿಲ್ಲ, ತಗೊಂಡು ಹೋದವರು.
ಓಕೆ, ಬರುವುದಿಲ್ಲಲ್ಲ.
ಹಾಂ, ಮತ್ತು ಇದನ್ನು ಇದನ್ನೇ ಮಾಡುವಂತಾಯಿತು ನನಗೆ.
ಹ್ಞೂ,
ಇದನ್ನು ಮಾಡಿದ ಮೇಲೆ ಜೀವನಕ್ಕೆ ಏನು ತೊಂದರೆ ಇಲ್ಲ ಸರ್, ಇಷ್ಟರವರೆಗೆ ದೇವರು ಕೈ ಬಿಡಲಿಲ್ಲ.
ಇಷ್ಟುವರೆಗೆ ಅಲ್ವಾ?
ಹೌದು. ಮತ್ತು ಈಗ ಇದನ್ನು ಕಲಿಯೋರು ಕೂಡ ಇಲ್ಲ, ಯಾರು ಕೂಡ ಇದನ್ನು ಕಲಿತು ಇದೇ ಕೆಲಸ ಮಾಡುವಂತ ಇರೋರು ಯಾರೂ ಇಲ್ಲ.
ಕಲಿಯೋರು ಕೂಡ ಇಲ್ಲಲ್ಲ,
ಅಂದರೆ ಜೀವನಕ್ಕೆ ನನಗೆ ಕಲಿಸಿಕೊಟ್ಟವರು ಹೇಳೋದೇನೆಂದರೆ,
ಯಾರು ಇಲ್ಲ. ಹಾಂ
ಮನೆಯಲ್ಲಿ ಅಕ್ಕಿ ಒಲೆಯಲ್ಲಿಟ್ಟು, ಇದು ನೀರು ಒಲೆಯಲ್ಲಿಟ್ಟು ಬಂದರೆ ಒಂದು ಕೆ ಜಿ ಅಕ್ಕಿ ತಗೊಂಡು ಹೋಗ್ಬೋದು. ಈ ಅಂಗಡಿ ಮಾಡಿದರೆ, ಯಾವುದು ಐರನ್ ಅಂಗಡಿ ಮಾಡಿದರೆ ಒಂದು ಕೆ ಜಿ ಅಕ್ಕಿ ಹೇಗಿದ್ದರೂ ತಗೊಂಡು ಹೋಗ್ಬೋದು. ಅದು ಹಾಂ, ಮನೆಯಲ್ಲೇ ಒಲೆಯಲ್ಲಿ ನೀರಿಟ್ಟು ಬರ್ಬೋದು ಅಷ್ಟು ಧೈರ್ಯದಲ್ಲಿ.
ತಗೊಂಡು ಹೋಗ್ಬೋದಲ್ಲ ಅಲ್ಲ,
ಹಾಂ, ಅಷ್ಟು ಧೈರ್ಯದಲ್ಲಿ ಇದು ಈ ಕೆಲಸ ಮಾಡ್ಬೋದು ಅಂತ. ಹಾಂ, ಅದು ನಿಜವಾಗಿ ಸರ್.
ಮಾಡ್ಬೋದು ಅಂತಲ್ಲ.
ಈಗ ನನಗೆ ಮನೆಯಲ್ಲಿ ಏನಿಲ್ಲ ಅಂದರೂ ದಿವಸಕ್ಕೆ
ಹಾಂ,
ಯಾರ ಹತ್ರ ಕೇಳಬೇಕಂತಿರಲಿಲ್ಲ ಮೊದಲೆಲ್ಲ. ನಾನು ಈಗ ಇದು ಸ್ಟಾರ್ಟ್ ಮಾಡೋ ಹೊತ್ತಿಗೆ ಮೊದಲೆಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಯಾರಾದರೂ ಸಾಲ ಕೇಳಬೇಕು. ಈಗ ಅದಿಲ್ಲ. ನಮಗೆ ದೇವರ ದಯದಿಂದ ಸಾಲ ಕೇಳುವಂಥ ಒಂದು ಭ್ರಮೆ ಇಲ್ಲ. ದೇ ಹಾಂ, ಒಂದು ದೇವರೊಂದು ಆ ಥರದ ಒಂದು ದಾರಿ ತೋರಿಸಿದ್ದಾರೆ.
ಪ್ರಮೇಯ ಇಲ್ಲ ಅಲ್ಲ, ದಾರಿ ತೋರಿಸಿದ್ದಾರೆ.
ಹೌದೌದು.
ಹಾಂ, ನೀವು ಸಕ್ಸಸ್ ಆಗಿದ್ರಿ,
ನಾನು ಹೇಳೋದು ಇದನ್ನು ಯಾರಾದರೂ ಕಲಿಬೇಕು ಅಂತ ಸರ್. ಇದನ್ನು ಕಲಿತ್ರೆ ಹಾಂ ಏನು ನಮಗೆ ಜಾತಿ ಅಥವಾ ಇನ್ನೊಂದು ವಿದ್ಯೆ ಕಲ್ತದ್ದು ವಿದ್ ವಿದ್ಯಾಭ್ಯಾಸದ್ದು ಏನು ಮನಸ್ಸಲ್ಲಿ ಇಟ್ಟುಕೊಳ್ಳದೆ ಇದನ್ನು ಕೆಲಸ ಮಾಡ್ಬೋದು ಅಂತ.
ಕಲಿಬೇಕಲ್ಲ. ಹ್ಞೂ. ಈಗ ಇಲ್ಲಿ ಯಾರೋ ನಮ್ಮ ವೀಕ್ಷಕರು ನೋಡ್ತಾ ಇರ್ತಾರೆ, ಏನೋ ಇಷ್ಟು ನಿಮ್ಮ ನೀವು ಹೇಳಿದ್ದನ್ನು ಕೇಳಿ ಯುವಕರು ಸ್ಫೂರ್ತಿಯುತವಾಗಿ ಈ ಕೆಲಸವನ್ನು ನಾವು ಮಾಡಬೇಕು ಅಂತಂದರೆ ಹೆಂಗೆ ನಮ್ಮ ಕೇಶವಣ್ಣ ಟ್ರೈನಿಂಗ್ ಕೊಡ್ತಾರಾ
ಹಾಂ, ಖಂಡಿತವಾಗಿ ಬನ್ನಿ, ಖಂಡಿತವಾಗಿ ಅವರನ್ನು ನಾನು ಅವರಿಗೆ ಯಾವ ಥರ ಬೇಕೋ ಆ ಥರ ಹೆಲ್ಪ್ ಮಾಡ್ಬೋದು ನನ್ನಿಂದ.
ಅಲ್ವಾ?
ಹಾಂ, ಮತ್ತು ಇದು ಸಂಬಳ ಕೊಟ್ಟು ಮಾಡುವಂಥದ್ದಲ್ಲ ಸರ್. ಈಗ ನಾನು ಯಾರಾದರೂ ಸಂಬಳಕ್ಕೆ ಇಟ್ಟುಕೊಂಡು ಮಾಡುವಂಥ ಕೆಲಸ ಅಲ್ಲ ಇದು.
ಅಲ್ಲ,
ಯಾಕೆಂದರೆ ದುಡಿ ನಾನೇ ದುಡಿಬೋದು, ಅವರಿಗೆ ತೋರಿಸ್ಬೇಕಷ್ಟೇ.
ಹೌದು. ನೋಡಿ ಎಷ್ಟು ಎಷ್ಟು ಇಸ್ತ್ರಿ ಅದನ್ನೊಮ್ಮೆ ತೋರಿಸಿ ಅದನ್ನು ನೋಡಿ.
ನೋಡಿ ಹೀಗೆ ಮಾಡಬೇಕು
ಇಸ್ತ್ರಿಯಾಗಿ ಚಂದ ಮಡಚಿಟ್ಟಿದ್ದಾರೆ ನೋಡಿ, ಕ್ಲೀನಾಗಿ ಇಸ್ತ್ರಿ
ನೋಡಿ, ಇದು ಈಗ ಫೋಲ್ಡ್ ಮಾಡಿ ಇದೇ ಥರ ಮಾಡಬೇಕು ಎಲ್ಲ.
ಎಲ್ಲ ಬಟ್ಟೆಗಳನ್ನೆಲ್ಲ ಭಾಳ ಕ್ಲೀನಾಗಿ ಇಸ್ತ್ರಿ ಆಗಿದೆ, ನೀಟ್ಲಿ ನೋಡಿ, ನೀಟಾಗಿ ಇಸ್ತ್ರಿ ಆಗಿದೆ.
ಹಾಂ, ಅಷ್ಟೆ.
ಭಾಳ ಬಿಸಿ ಬಿಸಿ ಇದೆ ಭಾಳ.
ಇದು ಹಾಗೆ ಒಂದು
ಹಾಂ, ಹಾಗೆ ಇಲ್ಲಿ ಚಿಪ್ಪಿ ಎಲ್ಲ ಇಟ್ಟಿದ್ದೀರಿ, ಇದೆಲ್ಲ ಅದಕ್ಕೆ ಬಂದಿರೋ ಚಿಪ್ಪಿಗಳ?
ಹೌದು, ಅದು ಕೊಟ್ಟಿರೋ ಸರ್ ಎಲ್ಲ, ಅದು ಕೊಟ್ಟದಷ್ಟೇ, ಜನಗಳು ಕೊಟ್ಟಿರೋದು, ಅದು ನಿನ್ನೆ ಕೊಟ್ಟದ್ದು ಅದು.
ಹಾಂ, ಇದೆಲ್ಲ ಜನಗಳು ಕೊಟ್ಟಿರೋದಾ? ನೋಡಿ, ಇಸ್ತ್ರಿ ಕೇಶವಣ್ಣನ ಇಸ್ತ್ರಿ ಹಾಕ್ಲಿಕ್ಕೆ ಜನಗಳೆಲ್ಲ ಈ ಥರದ ಗೆರಟೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಎಷ್ಟು ಗೋಣಿ ಉಂಟಿದು? ಒಂದು ಎರಡು ಎಷ್ಟು, ಒಂದು ಮೂರು ನಾಲ್ಕು ಎಲ್ಲ ಫುಲ್ಲಾ?
ಅದೆಲ್ಲ ಅದು ಗೆರಟೆ ಸರ್ ಎಲ್ಲ ಅದು. ಹೌದೌದು.
ಇದು ಫುಲ್ಲಷ್ಟು ಗೆರಟೆಗಳು. ಅದು ಎಷ್ಟು ದಿವಸಕ್ಕೆ ಎಷ್ಟು ಗೆರಟೆ ಬೇಕಾಗ್ತದೆ ನಿಮಗೆ?
ಅದು ಸರ್ ಅದೊಂದು ಬ್ಯಾಗನ್ನು
ಒಂದು ಬ್ಯಾಗ್ ದಿವಸಕ್ಕೆ ಬೇಕಾ?
ಒಂದು ಸಹ ಬೇಕಾಗ್ತದೆ ಬೇಕಾಗ್ತದೆ ಆ ಬ್ಯಾಗ್ ಬೇಕಾಗ್ತದೆ ಬೇಕಾಗ್ತದೆ.
ಒಂದು ದೊಡ್ಡ ಆ ಬ್ಯಾಗ್ ದೊಡ್ಡ ಬೇಕಾ?
ಅದಂದರೆ ಹೊತ್ತಿಸಿದ ಮೇಲೆ ಸ್ವಲ್ಪ ಕಡಿಮೆ ಬರೋದಲ್ಲ ಸರ್, ಈಗ ಜಾಸ್ತಿ ಇದ್ದರೂ ಕೂಡ.
ಹಾಂ, ಜಾಸ್ತಿ ಬರ್ತದಲ್ಲ.
ಹೌದು
ಓಕೆ, ಇದನ್ನು ಜ್ಯೂಸೆಲ್ಲ ಕುಡಿತಾ ಮಾತಾಡುವ. ಕೇಶವಣ್ಣ, ಹೇಳಿದಿರಿ ಇಸ್ತ್ರಿಯಲ್ಲಿ ಎಷ್ಟೋ ವರ್ಷಗಳ ಹಾಗೆ ಇಸ್ತ್ರಿ ಹಾಕಿದ ಅನುಭವ.
ಸರಿ.
ಎಷ್ಟು ವರ್ಷಗಳಿಂದ ಇಸ್ತ್ರಿಯನ್ನು ನೀವು ಮಾಡ್ತಾ ಇದ್ದೀರಾ? ಅದು ಕೆಂಡದ ಇಸ್ತ್ರಿಯನ್ನು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ?
ಕೆಂಡ ದೇಶ ಸರ್, ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ನಾನು ಈ ಇಸ್ತ್ರಿ ಕೆಲಸ ಮಾಡ್ತಾಯಿದ್ದೇನೆ. ಅಂದರೆ ನಾನು ಮೊದಲಾಗಿ ಕ್ಯಾಡ್ಬರಿ ಕಂಪನಿಯಲ್ಲಿದ್ದೆ. ಕ್ಯಾಡ್ಬರಿ ಕಂಪನಿ ಅಂದರೆ ಮತ್ತು ಅದು ಏನೋ ಕಂಪನಿಯವನು ಲಾಸ್ ಆಗ್ತದೆ ಅಂತೇಳಿ ಅವರು ಇಲ್ಲಿಂದ ನಿಮಗೆ ತಮಿಳ್ನಾಡು ಅಥವಾ ಆಂಧ್ರಕ್ಕೆ ಹೋಗ್ಬೇಕಂತ ಹೇಳಿದರು. ನಮಗೆ ಅದೇ ಸಂಬಳದಲ್ಲಿ ಅಲ್ಲಿ ಹೋಗಿ ಮೇಂಟೈನ್ ಮಾಡಲಿಕ್ಕೆ ಕಷ್ಟ, ಎರಡೂವರೆ ಸಾವಿರ ಸಂಬಳ ಆ ಟೈಮಲ್ಲಿ. ಅದಕ್ಕೆ ಬೇಡ, ಇನ್ನೇನು ಬೇರೆ ಉದ್ಯೋಗ ನೋಡುವ ಅಂತೇಳಿ ನಾವು ನಮ್ಮ ಸ್ವಂತಕ್ಕೆ ಏನಾದರೂ ಮಾಡ್ಕೊಳ್ಳುವ ಅಂತೇಳಿ ಹೊರಟೆ. ಅಷ್ಟೊತ್ತಿಗೆ ಏನು ಮಾಡಲಿಕ್ಕೆ ನಮಗೆ ಇಲ್ಲಿ ಪುರ್ಸೊತ್ತಿಲ್ಲ. ಏನೂ ಕಾಣದ ಸಮಯಕ್ಕೆ ನನಗೆ ಒಂದು ಇದನ್ನು ಟೈಲರಿಂಗ್ ಮಾಡುವಂತಾಯಿತು.
ಹಾಂ.
ಟೈಲರಿಂಗ್ ಮಾಡುವ ಅಂದರೆ ಅಲ್ಲಿ ಸ್ವಲ್ಪ ಸಮಯ ಕೆಲಸ ಮಾಡಿದೆ ಟೈಲರಿಂಗು. ಅಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡ್ತಿರುವಾಗ ನಮ್ಮ ನನಗೆ ಕಲಿಸಿದಂಥವರು ಟೈಲರಿಂಗ್ ಬೇಡ, ಇನ್ನು ರೆಡಿಮೇಡ್ ಬಂದ ಕಾರಣ ನಿಮಗೆ ಅದು ಕಷ್ಟ, ನೀವು ಬೇರೆ ಏನಾದರೂ ಉದ್ಯೋಗ ಮಾಡಿ ಅಂತ ಹೇಳುವಾಗ ನನಗೆ ಅವರೇ ಸ್ವಲ್ಪ ಇಸ್ತ್ರಿ ಕಲಿಸಿಕೊಟ್ರು.
ಹ್ಞೂ.
ಮತ್ತು ಅದನ್ನೇ ಮುಂದುವರಿಸಿ ಹೋಗುವ ಅಂತೇಳಿ ಅದನ್ನೇ ಇನ್ನು ಇಸ್ತ್ರಿಯನ್ನೇ ನಾನು ಮುಂದುವರಿಸ್ಕೊಂಡು ಬಂದೆ. ಬಂದು ಸ್ವಲ್ಪ ಒಂದು ಮೂರು ತಿಂಗಳವರೆಗೆ ನಾನು ಬೇರೆಯವರ ಜೊತೆ ಕೆಲಸ ಮಾಡ್ತಿದ್ದೆ. ಮೂರು ತಿಂಗಳ ನಂತರ ನಾನು ಸ್ವಂತವಾಗಿ ದುಡಿಮೆ ಮಾಡುವಂತೇಳಿ ಸ್ವಂತಕ್ಕೆ ಬಂದೆ. ಅದೇ ಇದು ನನಗೊಂದು ಹದಿನೈದು ವರ್ಷ ಇರ್ಬೋದು ಸರ್.
ಎಷ್ಟು ವರ್ಷಗಳ ಹಿಂದೆ ಇದು?
ನಾನು ಹದಿನೈದು ವರ್ಷಕ್ಕಿಂತ ಇಸ್ತ್ರಿ ಮಾಡ್ತಾಯಿದ್ದೆ.
ಹದಿನೈದು ವರ್ಷದಿಂದ ನೀವು ಇಸ್ತ್ರಿ
ಮೊದಲು ಇದು ನಮ್ಮ ವೃತ್ತಿ ಅಲ್ಲ, ಯಾಕಂದರೆ ನಾವು ಮಾಡುವಂಥ ಕೆಲಸ ನಮ್ಮ ಇದು ನಮ್ಮದು ನಾವು ಮಾಡುವಂಥ ಕೂಲಿ ಕೆಲಸ ಅಂದರೆ ನಾವು ಮುಗೇರ ಜಾತಿಯವರು, ಅಂದರೆ ಈ ಇದು ಮಾಡುವ ವರ್ಗವೇ ಬೇರೆ ಇದೆ ಅಲ್ಲ. ನನಗೆ ಜೀವನಕ್ಕೆ ಏನಾದರೂ ಬೇಕಲ್ಲ, ಅದಕ್ಕೆ ಬೇಕಾಗಿ ನಾನು ಈ ಉದ್ಯೋಗವನ್ನು ಆರಿಸಿಕೊಂಡೆ, ಇದೇ ಒಳ್ಳೆಯದು ಅಂತೇಳಿ. ಹಾಂ, ಏನು ತೊಂದರೆ ಇಲ್ಲ, ಇದರಲ್ಲಿ ಎಷ್ಟು ನಾವು ದುಡಿತೀವೋ ಅಷ್ಟು ನಮಗೆ ಸಂಪಾದನೆ ಮಾಡ್ಬೋದು ಅಂತ.
ಜೀವನಕ್ಕೆ ಬೇಕು ಅಂತ.
ನಾನು ಒಂದು ದಿವಸಕ್ಕೆ ಆಗ ಒಂದು ಬಟ್ಟೆಗೆ ಮೂರು ರೂಪಾಯಿ, ಒಂದು ಪ್ಯಾಂಟ್ ಶರ್ಟಿಗೆ ಮೂರು ರೂಪಾಯಿ ಇದ್ದು ನಾನು ಕೆಲ ನಾನು ಕೆಲಸ ಮಾಡೋ ಸಮಯದಲ್ಲಿ ಹದಿನೈದು ಮೂರು ರೂಪಾಯಿ ತಗೊಳ್ಳೋ ಸಮಯದಲ್ಲಿ ನಾನು ಒಂದು ಸಾವಿರದವರೆಗೆ ದುಡಿಮೆ ಮಾಡಿದ್ದೇನೆ.
ಹ್ಞೂ. ಹದಿನೈದು ವರ್ಷದ ಹಿಂದೆ
ಒಂದು ಸಾವಿರ ರೂಪಾಯಿವರೆಗೆ ಹಾಂ ಅಷ್ಟು ಕೆಲಸ ಮಾಡಿದ್ದೇನೆ.
ಒಂದು ಸಾವಿರದವರೆಗೆ ದಿವಸಕ್ಕೆ
ಒಂದು ಸಾವಿರ ರೂಪಾಯಿವರೆಗೆ ಕೆಲಸ ಮಾಡಿದ್ದೆ ಮೂರು ರೂಪಾಯಲ್ಲಿ. ಅಂದರೆ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೆ.
ಮೂರು ರೂಪಾಯಿ ಮಾಡ್ತಾ ಇದ್ರಿ.
ಬೆಳಿಗ್ಗೆ ಆರೂವರೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಕೆಲಸ ಮಾಡಿದರೆ ನನಗೆ ಅಷ್ಟು ಸಂಪಾದನೆ ಮಾಡಿ ಕರೆಕ್ಟಾಗಿ ನೆನಪಿದೆ ನೆನಪಿದೆ.
ನೆನಪಿದೆಯಲ್ಲ?
ಅಂದರೆ ಅದು ವಾಶ್ ಮಾಡಿ, ಬರೀ ಐರನ್ ಮಾಡಿ ಅಲ್ಲ, ವಾಶ್ ಮಾಡಿ ಅದು ಡಬ್ಬಲ್ ಆಗ್ತದೆ ಹಾಗೆ. ಆವತ್ತಿಂದ ಮತ್ತೆ ಈ ರೋಡಿನ ಇದೆಲ್ಲ ಹೋಯಿತು, ಯಾವುದು ರೋಡು ಅಗಲಾಗಿ ಅದು ಅಂಗಡಿಯೆಲ್ಲ ಮುಚ್ಚುವ ಸಮ ಸಂಬಂಧ ನಾನು ಮತ್ತೆ ನಗರ ಪಂಚಾಯತ್ ನನಗೊಂದು ಅವ್ರ ಹತ್ರ ಕೇಳಿ ಸ್ವಲ್ಪ ಅವರೆಲ್ಲ ತುಂಬ ಹೆಲ್ಪ್ ಮಾಡಿದರು. ನಗರ ಪಂಚಾಯತ್ ಎಲ್ಲಿಯಾದರೂ ರೋಡ್ ಸೈಡಲ್ಲಿ ಇದ್ದರೆ ನೋಡಿ, ಅಲ್ಲಿ ನಿಮಗೆ ಬೇಕಾದರೆ ಅಲ್ಲಿ ಇಟ್ಟುಕೊಂಡು ಏನಾದರೂ ಗಾಡಿಯನ್ನು ಇಟ್ಟುಕೊಂಡು ಕೆಲಸ ಮಾಡಿ ಅಂತ. ನನಗೆ ಆಯಿತು, ಗಾಡಿಯನ್ನು ಇಟ್ಟುಕೊಂಡು ಕೆಲಸ ಮಾಡಲಿಕ್ಕೆ ನಮಗೆ ಕಷ್ಟ, ಯಾಕೆಂದರೆ ಇದನ್ನು ತಗೊಂಡು ಹೋಗ್ಬೇಕು, ಆಚೆ ಈಚೆ ತಗೊಂಡೋಗಿ ಬಟ್ಟೆಯನ್ನು ಬರೆಗಳನ್ನು ತಗೊಂಡೋಗಿ ಕಷ್ಟ. ಆದರೆ ಅಲ್ಲಿ ಏನಾದರೂ ಒಂದು ಇಟ್ಟು ಕೆಲಸ ಮಾಡುವಂಥ ಜಾಗ ಸಿಕ್ಕಿದರೆ ಹಾಗೆ ಮಾಡ್ಬೋದು ಅಂತ ಯೋಚನೆ ಮಾಡಿ ಮತ್ತು ಈ ಜಾಗಕ್ಕೆ ಇಲ್ಲಿಗೆ ಬಂದು ನಾನು ಈ ಡಬ್ಬವನ್ನು ಇಟ್ಟು ಕೆಲಸ ಮಾಡ್ತಿದ್ದೆ. ಇಲ್ಲಿ ಒಂದು ಹನ್ನೆರಡು ವರ್ಷದಿಂದ ಇಲ್ಲಿ ಸ್ವಂತವಾಗಿ ಕೆಲಸ ಮಾಡ್ತಾಯಿದ್ದೇನೆ. ಹಾಗೆ ಹಾಂ ಹನ್ನೆರಡು ವರ್ಷ ಆಗ್ಬೋದು ಸರ್.
ಹನ್ನೆರಡು ವರ್ಷದಿಂದ. ಈಗ ಅವತ್ತಿನ ದಿವಸಕ್ಕೂ ಇವತ್ತಿನ ದಿವಸಕ್ಕೂ ಎಷ್ಟು ವ್ಯತ್ಯಾಸ ಆಗಿದೆ? ಜನ್ ದುಡ್ಡಲ್ಲೇ ಆಗಿರ್ಬೋದು, ಅಥವಾ ನೀವು ಹಾಕೋ ಇಸ್ತ್ರಿಯಲ್ಲಿ ಯಾವ ಥರ ಇದಾಗಿದೆ, ಎಲ್ಲವೂ ಕೂಡ ಬದಲಾವಣೆ ಆಗಿದೆ ಏನಾದರೂ ಅಥವಾ
ಅಲ್ಲ, ಈ ಏನು ಇಸ್ತ್ರಿಯಲ್ಲಿಯೂ ಸೇಮ್ ಅದೇ ಒಂದೇ ಥರ, ಅದರಲ್ಲಿ ಏನು ವ್ಯತ್ಯಾಸಗಳಿಲ್ಲ.
ಒಂದೇ?
ಯಾಕಂದರೆ ಇದು ಕ ಇದ್ದಿಲಲ್ಲಿ ಮಾಡೋದಕ್ಕಿಂತ ಅದೇ ಒಂದೇ ಥರ ಆಗ್ತದೆ.
ಹ್ಞೂ
ಯಾಕಂದರೆ ಇದ್ದಿಲು ಸಿಗೋದಿಲ್ಲ, ಯಾಕಂದರೆ ನಾನು ಗೆರಟೆಯಲ್ಲಿ ಮಾಡೋದು. ಗೆರಟೆ ಅಂದರೆ ನಾನು ದುಡ್ಡು ಕೊಟ್ಟು ತರುವುದಿಲ್ಲ.
ಹ್ಞೂ
ಇಸ್ತ್ರಿ ನಿಮ್ಮಂಥವರು ಬಂದು ಏನಾದರೂ ಇಸ್ತ್ರಿ ಮಾಡುವಾಗ ಅವ್ರು ಕೇಳ್ತಾರೆ, ಇದು ನೀವು ಹೇಗೆ ಮಾಡ್ತೀರಾ ಅಂತೇಳಿ.
ಹ್ಞೂ
ಅಷ್ಟೊತ್ತಿಗೆ ಅವರ ಹತ್ರ ನಾನು ಹೇಳ್ತೇನೆ, ಅದು ನಾನು ದುಡ್ಡು ಕೊಟ್ಟದಂದರೆ ನನಗೆ ನಸಲಾಗೋದು, ಯಾಕಂದರೆ ನಾನು ಕಡಿಮೆ ರೇಟಲ್ಲಿ ತಗೊಳ್ಳೋದು.
ಹ್ಞೂ
ಆಗ ಅವರೇ ಹೇಳ್ತಾರೆ, ನಮ್ಮಲ್ಲಿ ಸ್ವಲ್ಪ ಗೆರಟೆ ಇದೆ, ಬೇಕಾದ್ರೆ ತಗೊಳ್ಳಿ ಹಾಗೆ ಅಂತ. ಮತ್ತು ತೋಟದವರೆಲ್ಲ ಬಂದು ಅವರು ಕೂಡ ಹೇಳ್ತಾರೆ, ಇಲ್ಲಿ ಬಂದು ನಿಂತು ಕೂಡ ಮಾತಾಡುವಾಗ ಅವರು ಕೂಡ ಹೇಳ್ತಾರೆ, ನಾನು ಸ್ವಲ್ಪ ಗೆರಟೆ ಇದೆ ತಗೊಂಡು ಬನ್ನಿ ಮನೆಯಿಂದ ಅಂತೇಳಿ. ಅವರಿಗೆ ಬೇಕಾದಾಗೆ ನಮ್ಮನ್ನು ಯಾವಾಗ ಬೇಕು ಬೇಕಾದ್ರೆ ಆಗ ತಗೊಂಡು ಹೋಗಿ ಅಂತ ಹೇಳ್ತಾಯಿದ್ರು.
ತಗೊಂಡೋಗಿ ಅಂತ ಹೇಳ್ತಾರೆ.
ಹಾಂ, ತಗೊಂಡು ಹೋಗಿ. ಅದಕ್ಕೆ ದುಡ್ಡು ಏನಿಲ್ಲ, ಫ್ರೀಯಾಗಿ ಕೊಡ್ತಾಯಿದ್ರು.
ಧರ್ಮ ಫ್ರೀಯಾಗಿ ಗೆರಟೆ ಎಲ್ಲ ಫ್ರೀಯಾಗಿ ತರ್ತಾರೆ,
ಹಾಗೆ ಅಷ್ಟರವರೆಗೆ ನಾನು ದುಡ್ಡು ಕೊಟ್ಟು ಗೆರಟೆ ತರಲೇ ಇಲ್ಲ.
ತರಲೇ ಇಲ್ಲ.
ಎಲ್ಲರೂ ನನ್ನ ಒಂದು ಒಳ್ಳೆತನಕ್ಕೆ ಗೊತ್ತಿಲ್ಲ, ಕೆಲಸ ಮಾಡೋ ಒಂದು ಏನೋ ಒಂದು ಕೆಲಸ ಮಾಡ್ತಾರಲ್ಲ ಇರಲಿ,
ಹಾಂ,
ಈ ಥರ ಜೀವನ ಮಾಡೋರು ಈಗಲೂ ಇದ್ದಾರಲ್ಲ ಅಂತೇಳಿ ಏನಾದ್ರು ನನ್ನ ಪಾಪ ಪುಣ್ಯ ನೋಡಿ ಕೊಡ್ತಾರೆ ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲ ಅಲ್ಲ.
ಹಾಂ, ಇಲ್ಲ ಇಲ್ಲ ಸರ್, ಅವರು ನಮ್ಮ ಅವರನ್ನು ಸ್ವಲ್ಪ ಮಾತಾಡಿ ಸರ್.
ಹಾಗೆ ನೋಡಿ ಹೇಗೆ ಹೇಗೆ. ನಮಸ್ಕಾರ ಸರ್, ಹೇಗಿದ್ದೀರಿ?
ನಮಸ್ತೆ ನಮಸ್ತೆ.
ಬನ್ನಿ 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 ಬನ್ನಿ, ಹೇಗಿದ್ದೀರಿ?
ಚೆನ್ನಾಗಿದೆ ಸರ್. ಒಂದು Fish ಇದು.
Thank you. ಫಿಶ್ ಇದಾ?
ಹೌದು,
ಹಾಂ, ಈಗ ಇವರನ್ನ ಎಷ್ಟು ವರ್ಷದಿಂದ ನೀವು ನೋಡ್ತಾ ಇದ್ದೀರಿ?
ನಾನು ಇವ್ರನ್ನ ಸಾಧಾರಣ ಒಂದು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೆ.
ಇಪ್ಪತ್ತು ವರ್ಷದಿಂದ ನೀವು ನೋಡ್ತಾ ಇದ್ದೀರಿ.
ಹೌದು ಹೌದು.
ಹೇಗೆ ಹೇಗೆ ಇವರ ಒಡನಾಟ, ಹೇಗೆ ನಮ್ಮ ಇಸ್ತ್ರಿ ಕೇಶವಣ್ಣವರ
ಕೇಶಣ್ಣವ್ರದ್ರಲ್ಲಿ ಎಲ್ಲರ ಎಲ್ಲರ ಹತ್ರನೂ ಒಳ್ಳೆಯದಲ್ಲಿ ಮೂಮೆಂಟಲ್ಲಿ ಇರೋರು ಅವರು.
ಒಳ್ಳೆಯ ಮೂಮೆಂಟ್ ಅಲ್ಲಿ.
ಒಳ್ಳೆ ಮೂಮೆಂಟ್, ಎರಡು ಮಾತೇ ಇಲ್ಲ ಅದರಲ್ಲಿ. ಇನ್ನು ಅಬ್ಬಾಸ್ ಅಂತೇಳಿ.
ನಿಮ್ಮ ಹೆಸರೇನು ಸರ್? ಅಬ್ಬಾಸು.
ಹೌದು, ಸುಳ್ಯದಲ್ಲೇ
ಸುಳ್ಯದವರು? ಹಾಂ, ಎಷ್ಟು ವರ್ಷದಿಂದ ನೋಡಿದ್ರಿ ಅವ್ರನ್ನ?
ಇಪ್ಪತ್ತು ವರ್ಷದಿಂದ.
ಇಪ್ಪತ್ತು ವರ್ಷದಿಂದ ನೋಡಿದ್ರಲ್ಲ.
ಹೌದು,
ಓಕೆ, ನೀವು ಇಪ್ಪತ್ತು ವರ್ಷದಿಂದ ನೀವು ಮೀನು ವ್ಯಾಪಾರದಲ್ಲಿ?
ನಾನು ಮೀನಲ್ಲಿದ್ದೆ, ಗಲ್ಫಲ್ಲಿದ್ದೆ, ಲೈಟಿಂಗ್ಸಲ್ಲಿದ್ದೆ, ಎಲ್ಲ ಡ್ಯೂಟಿ ಮಾಡ್ತಾಯಿದ್ದೆ.
ಹಾಂ ಹಾಂ, ಎಲ್ಲ ಡ್ಯೂಟಿ ಮಾಡಿ.
ಆಗಲೂ ಕೇಶವಣ್ಣಂದು ಸ್ಕೂಲಿಗೆ ಬರುವಾಗಲೂ ಸಣ್ಣ ಸಣ್ಣ ಟೈಮಲ್ಲಿ, ಆದರೆ ಒಳ್ಳೆ ಪರಿಚಯ ಒಂದು ಇಪ್ಪತ್ತು ವರ್ಷದಿಂದ.
ಹಾಂ ಹಾಂ ಹಾಂ, ಇಪ್ಪತ್ತು ವರ್ಷದಿಂದ ಕೇಶವಣ್ಣ ನೋಡ್ತಾ ಇದ್ದೀರಿ.
ಹೌದು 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 ಹೌದು.
ಇಸ್ತ್ರಿ ಎಲ್ಲ ಸಖತ್ತಾಗಿ ಮಾಡಿ.
ಇಸ್ತ್ರಿ ಆಗಲಿ ಬೇರೆ ಯಾವುದೇ ವಿಷಯದಲ್ಲಾಗಲಿ ಒಂದು ಒಳ್ಳೆ ಒಡನಾಟ ಅವರು ನಮಗೆ ಅವರಿಗೆ.
ಹಾಂ, ಒಳ್ಳೆ ಒಡನಾಟ, ಎರಡು ಮಾತಿಲ್ಲಲ್ಲ.
ಹ್ಞೂ, ಅದರಲ್ಲಿ ಎರಡು ಮಾತಿಲ್ಲ. ಎಲ್ಲರ ಹತ್ರನೂ ಇನ್ನು ಯಾರೇ ಬರಲಿ ನ ನಗಾಡ್ತಾ ಆ ಮಾತು ಹಾಗೆ ಕೋಪ ಅಂತೇಳಿ ನಾನು ನೋಡಲಿಲ್ಲ ಅವ್ರನ್ನು, ಅದು ಇಲ್ಲೇ ಇಲ್ಲ ಅವರಿಗೆ.
ಹಾಂ ಹಾಂ, ಒಂದು ಸರ್. ಹ್ಞೂ, ಕೋಪ ಅಂತೇಳಿ ನೋಡಲಿಲ್ಲ. ಓಕೆ,
ಎಷ್ಟೇ ಇದ್ದಿದ್ರು ನಗಾಡ್ಕೊಂಡೇ ಮಾತಾಡ್ತಾ ಇರೋದು.
ಹಾಂ, ಒಂದು ಸ್ಮೈಲ್ ಫೇಸ್
ಹಾಂ, ಅದೊಂದು ಅವ್ರದ್ದು ಮೈನು.
ಮೇಯ್ನ್ ಅಲ್ಲ.
ಅದಕ್ಕೆ ನೀವು ಆವಾಗೊಂದು ಕೇಳಿದ್ರಲ್ಲ, sullia ತಾಲೂಕಿದೆ ಇಲ್ಲಿಂದ ಬೇಕಾದ್ರೆ ಇವ್ರ ಹತ್ರ ಮಾತಾಡಲಿಕ್ಕೆ ಬರ್ತಾರೆ, ಬಟ್ಟೆ ತಗೊಂಡು ಬರ್ತಾರೆ, ಇಲ್ಲಿಗೆ
ಹಾಂ, ಅದೇ ನಾನು ಹೇಳೋದು, ಒಂದು ಇಸ್ತ್ರಿ ಹಾಕ್ಲಿಕ್ಕೆ ಗುತ್ತಿಗೆರಿಂದ ಬಂದು ಇಲ್ಲಿ ಬಟ್ಟೆ ಕೊಟ್ಟು ಹೋಗಿದ್ದಾರೆ ಅಂತ ಎಲ್ಲ ಕಡೆ
ಬರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ. ಸಾಧಾರಣ ಬರೋದೇ ಡಿಪಾರ್ಟ್ಮೆಂಟ್ ಅವರೇ ಜಾಸ್ತಿ, ಲಾಯರ್ ಆಗಲಿ, ಇನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಡಾಕ್ಟ್ರ್ ಆಗಲಿ, ಅಂಥವ್ರು ಬರ್ತಾ ಇರೋದು ಇಲ್ಲಿ ಜಾಸ್ತಿ.
ಡಿಪಾರ್ಟ್ಮೆಂಟ್, ಪೊಲೀಸು. ಹಾಂ, ಓಹೋ,
ಯಾಕಂದರೆ ಅಷ್ಟೊಂದು ಕಾಂಟ್ಯಾಕ್ಟ್ ಅವ್ರ ಹತ್ರ ಉಂಟು.
ಅವ್ರ ಹತ್ರ
ಇಸ್ತ್ರಿನೂ ಹಾಗಂದರೆ ನೀಟಾಗಿ ಮಾಡಿ ಕೊಡ್ತಾರೆ, ಕಂಪ್ಲೇಂಟ್ ಇಲ್ಲ.
ಕಂಪ್ಲೇಂಟ್ ಇಲ್ಲ.
ಬಾಕಿದವರಲ್ಲಿ ಹೋಗಲಿ ಏನಾದರೂ ಆಗಲಿ ಹೋಗಲಿ ಅದೇನು ಅವ್ರ ಹತ್ರ ಇಲ್ಲ.
ಹ್ಞೂ,
ತಗೊಂಡ್ರೆ ಅದನ್ನು ಕ್ಲೀನ್ ಮಾಡಿ ಕೊಡ್ತಾರೆ, ನೀಟ್, ಅದರಲ್ಲಿ ಎರಡು ಮಾತಿಲ್ಲ.
ನೀಟ್ ಮಾಡಿ ಕೊಡ್ತಾರಲ್ಲ, ಎರಡು ಮಾತಿಲ್ಲ. ಹಾಗೆ ಹೌದು.
ಅದೇ ಮೈನ್ ಅವ್ರದ್ದು.
ನಿಮಗೆ ಈಗ ಪರಿಚಯ ಆದ ನಂತರ ಎಷ್ಟು ಸಲ ನೀವು ಇಲ್ಲಿ ಇಸ್ತ್ರಿ ಎಲ್ಲ ಹಾಕ್ಸ್ಕೊಂಡು ಹೋಗಿದ್ರಿ?
ಹಾಂ, ಈಗ ನಂದು ಅಂತ ಹೇಳಿದರೆ ನಂದು ಫ್ಯಾಮಿಲಿಯಲ್ಲಿ ಬರ್ತಾ ಇರ್ತಾರೆ, ಫ್ಯಾಮಿಲಿಯವ್ರು ಬರ್ತಾ ಇರ್ತಾರೆ, ನಾನು ಬರೋದು ಕಡಿಮೆ.
ಹ್ಞೂ, ಹೊರಗಡೆ ಹೋದಾಗ, ಕಾರ್ಯಕ್ರಮಕ್ಕೆಲ್ಲ ಹೋದಾಗ? ಹಾಂ, ನೀವು ವ್ಯಾಪಾರದಲ್ಲೇ ಇರ್ತೀರಿ ಜಾಸ್ತಿ, ಡೈಲಿ ಇರ್ತೀರಿ.
ಹೌದು, ನಾನು ಇದರಲ್ಲೇ ಇರ್ತೀನಿ. ಹೌದು ಹೌದು ಹೌದು, ನಾನು ಈ ರೂಟಲ್ಲಿ ಇರ್ತೀನಿ.
ಓಕೆ,
ಬರುವಾಗ ಅವ್ರ ಹತ್ರ ಮಾತಾಡಿಸ್ಕೊಂಡು ಹೋಗೋದು, ಹೋಗ್ತಾಯಿದ್ದು.
ಮಾತಾಡ್ಸ್ಕೊಂಡು ಹೋಗೋದು. ಓಕೆ,
ಮಾತಾಡ್ತಾ ನಾನು ಯಾವತ್ತೂ ಹೋಗಿಲ್ಲ ಇಲ್ಲಿ.
ಮಾತಾಡ್ಸೋದು ಯಾವತ್ತು ಹೋಗಿಲ್ಲ.
ಶಾಪ್ ಆಫ್ ಇದ್ದರೆ, ಓಪನ್ ಇದ್ದರೆ ನಾನು ಮಾತಾಡ್ಕೊಂಡೇ ಹೋಗೋದು ಅವ್ರ ಹತ್ರ.
ಇವತ್ತೇನು ಇಲ್ಲಿ ನಿಲ್ಲಿಸಿದ ಗಾಡಿ?
ಇವತ್ತು ಮೀನು ಕೊಡ್ತಾಯಿದ್ದೆ ಅವರಿಗೆ ಮನೆ ಹತ್ರ.
ಹಾಂ, ಹಾಗೆ. ಹಾಂ
ಆದ ಕಾರಣ ಇಲ್ಲಿ ನಿಮ್ಮನ್ನು ನೋಡಿದೆ, ಏನೋ ವಿಶೇಷ ಇರಬೇಕು ಇಲ್ಲಿ ಕೇಶವಣ್ಣ ಹತ್ರ, ಏನಪ್ಪ ಏನೊಂದು ವಿಶೇಷ ಅಂತೇಳಿ ಹಾಗೆ ಮಾತಾಡ್ತಾಯಿದ್ದೆ ಅಂತೇಳಿ ಹಾಗೆ ಒಂದು ನಿಂತು ನೋಡಿದ್ದು ನಾನು ಅಷ್ಟೇ.
ಹಾಂ ಹಾಂ, ಏನೋ ಮೀಡಿಯಾದವ್ರು ಬಂದು ಏನು ಮಾತಾಡ್ತಿದ್ದಾರೆ ಅಂತ. Okay, thank you.
Welcome sir.
ಕೆಲಸದ ಬಗ್ಗೆ ಹೇಳ್ತಾ ಇದ್ರಿ, ಯುವಕರಿಗೆ ನಾವು ಅವಕಾಶ ಕೊಡ್ತೇವೆ ಅಂತ ಹೇಳಿದ್ರಿ.
Self employment is the best employment ಅಂತ ಹೇಳ್ತಾರೆ. ಹಾಗೆಯೇ ನಿಮ್ಮ ಒಂದು ಈ ಒಂದು ಪ್ರಯತ್ನದಿಂದ ಇಂಡಿವಿಜುವಲ್ ಆಗಿ ಲೈಫನ್ನು ಕಟ್ಟಿಕೊಂಡ್ರಿ. ಕಷ್ಟ ಇದ್ದಾಗ ಕಷ್ಟಕ್ಕೆ ಹೆದರದೆ ಬದುಕು ಕಟ್ಟಿಕೊಟ್ಟದ್ದು ನಿಮಗೆ ಇಸ್ತ್ರಿ.
ಇಸ್ತ್ರಿ
ಅದಕ್ಕೆ ನಿಮ್ಮ ಹೆಸರಿನ ಜೊತೆ ಇಸ್ತ್ರಿ ಕೇಶವಣ್ಣ ಅಂತ ಬಂತು. ಕಷ್ಟ ಇದ್ದಾಗ ಇಸ್ತ್ರಿ ಕೇಶವಣ್ಣ ಅವರು ಕಷ್ಟವನ್ನು ಮೆಟ್ಟಿ ನಿಂತು ಕೆಲಸ ಮಾಡ್ತಾರೆ, ಆಮೇಲೆ ಇಸ್ತ್ರಿ ಪೆಟ್ಟಿಗೆ ಹಿಡಿತಾರೆ, ಆಮೇಲೆ ಅವರಿಗೆ ಹೆಸರು ಬಂತು ಇಸ್ತ್ರಿ ಕೇಶವಣ್ಣ ಅಂತೇಳಿ.
ಇಸ್ತ್ರಿ ಕೇಶವ
ಅಲ್ಲಿಂದ ನಂತರ ನಿರಂತರವಾಗಿ ಹದಿನೈದು ವರ್ಷಗಳ ಕಾಲ ಅವರು ಇಸ್ತ್ರಿಯನ್ನು ಹಾಕ್ತಾ ಹಾಕ್ತಾ ನಾಲ್ಕು ಜನರಿಗೆ ಒಂದು ಈ ಥರದ ಒಂದು ಸೇವೆಯನ್ನು ಮಾಡ್ಬೋದು. ಜೊತೆಗೆ ಇದು ಇದಕ್ಕೆ ಅಫಿಷಿಯಲ್ಸೇ ಬರೋದು ಅಂತ ಹೇಳಿದರು. ಜಾಸ್ತಿ ಅಫಿಷಿಯಲ್ಸ್ ಬರ್ತಾರೆ, ಪೊಲೀಸರು, ಲಾಯರ್ಸು, ಆಮೇಲೆ office work, white collars working ಅವರೆಲ್ಲ ಇಲ್ಲಿ ಬಂದು ಇಸ್ತ್ರಿಗೆ ಕೊಟ್ಟು ಹೋಗ್ತಾರೆ ಅಂತ ಹೇಳ್ತಾರೆ.
ಎಲ್ಲ ಬರ್ತಾರೆ.
ಹಾಗೆಯೇ ಏನೋ ನಿಮ್ಮ ಈಗ ಬಂದವರು ಹೇಳಿದ್ದು ಅಲ್ವಾ?
ಹೌದು ಸರ್, ಹೌದು ಸರ್,
ಯಾರೆಲ್ಲ ಬರ್ತಾರೆ ಸಾಮಾನ್ಯವಾಗಿ? ಅವರು ಹೇಳಿದ್ದು ಕರೆಕ್ಟಾ?
ಸಾಧಾರಣ ಕರೆಕ್ಟ್ ಸರ್, ಕರೆಕ್ಟ್. ಸಾಧಾರಣ ಎಲ್ಲರೂ ಹೆಚ್ಚಾಗಿ ಬರೋರೆಲ್ಲ ಅವ್ರು ಹೇಳಿದಾಗೆ ಎಲ್ಲರೂ ಇಲ್ಲಿಗೆ ಬರ್ತಾರೆ.
ಹಾಂ ಹಾಂ ಓಕೆ,
ಮತ್ತು ಇಲ್ಲಿ ಹೊಸತಾಗಿ ಯಾರು ಬರೋರಿಲ್ಲ, ಯಾಕಂದರೆ ಇದು ಈ ಜಾಗ ಯಾರಿಗೂ ಗೊತ್ತಿಲ್ಲ, ಈ ಇಸ್ತ್ರಿ ಅಂಗಡಿ ಈಚೆ ಇರ್ಬೋದು ಅಂತೇಳಿ.
ಗೊತ್ತಿಲ್ಲಲ್ಲ.
ಅಂದರೆ ಟೌನಲ್ಲಿ ಇದ್ದ ಕಾರಣ ಎಲ್ಲರೂ ಟೌನ್.
ಹಾಂ
ನಮಗೆ ಮೊದಲಿಂದ ನಾನು ಶ್ರೀರಾಮಪೇಟೆಯಲ್ಲಿ ನಮ್ಮ ಸರಳರ ಅಂಗಡಿಯಲ್ಲಿ ನಾನು ಸ್ಟಾರ್ಟಿಂಗ್ ಮಾಡುವಾಗ ಅಲ್ಲಿದ್ದೆ, ಸರಳರದ್ದು.
ಹ್ಞೂ ಹ್ಞೂ
ಅಲ್ಲಿಂದ ಈಚೆ ಬಂದ ಮೇಲೆ ನನಗೆ ಅಲ್ಲಿಯ ಗಿರಾಕಿಗಳೇ ಇಲ್ಲಿಯವರು ಬರೋದು ಅಷ್ಟೇ.
ಅಲ್ಲಿಯ ಗಿರಾಕಿಗಳು, ನಿಮ್ಮ ಹಳೆ ಗಿರಾಕಿಗಳು, ಹಳೆ ಗಿರಾಕಿಗಳು.
ಹಾಂ, ಅಲ್ಲಿಯ ಗಿರಾಕಿಗಳು ಯಾರೆಲ್ಲ, ಹಾಂ, ಹಳೆಯ ಗಿರಾಕಿಗಳು ಮಾತ್ರ. ಹಾಂ, ಹೌದೌದು.
ಹಾಂ, ಇನ್ನು ಮುಂದೆ ಸುಳ್ಯ ತಾಲೂಕಿನ ಬಹುತೇಕ ಹೊಸ ಗಿರಾಕಿಗಳು ನಿಮಗೆ ಬರ್ಬೋದು ವಿಡಿಯೋ ಹೋಗ್ತಾ ಇದ್ದಾಗೆ.
ಇಲ್ಲ ಸರ್, ನಮಗೆ ಇದು ಸಾಕು
<laughs> ಅಷ್ಟು ಕೆಲಸ.
ಈಗ.
ಹಾಗಾದರೆ ನೀವು ಇನ್ನೊಬ್ಬ ಯುವಕರನ್ನು ಯಾರನ್ನಾದ್ರೂ ರೆಡಿ ಮಾಡೋದಾದರೆ ಜಾಸ್ತಿ ಜನ ಬಂದರೆ ಒಳ್ಳೇದಲ್ಲ.
ಸರಿ ಅಲ್ಲ, ಈಗ ನಾನು ಯಾರನ್ನು ರೆಡಿ ಮಾಡಬೇಕಿದ್ರೆ ಅವರಿಗೆ ಅವು ಅವರಿಗೆ ನಿಜವಾಗಿ ಅದರಲ್ಲಿ ಕೆಲಸ ಮಾಡಲಿಕ್ಕೆ ಒಂದು ಆಸಕ್ತಿ ಬೇಕು.
ಆಸಕ್ತಿ ಬೇಕು,
ಆಸಕ್ತಿ ಇಲ್ಲದಿದ್ದು ನಾವು ಅವರನ್ನು ಸುಮ್ಮನೆ ಬಂದು ಮಾಡಿ ಮಾಡಿ ಅಂತ ಹೇಳಿದ್ರೆ ಪ್ರಯೋಜನ ಇಲ್ಲ. ಯಾಕಂದ್ರೆ ಅಭಿ ಹೌದು, ಯಾಕಂದರೆ ಅವರು ಇದನ್ನು ಕಲಿತ್ರೆ ನಮಗೂ ಮುಂದಿನ ಜೀವನಕ್ಕೊಂದು ಆಗ್ಬೋದು.
ಆಸಕ್ತಿಯಿಂದ ಅಭಿವ್ಯಕ್ತಿ ಅಲ್ವಾ? ಹಾಂ
ಅಂದರೆ ಯಾರ ಹತ್ರ ಕೈ ಚಾಚಬೇಕಂತೇಳಿಲ್ಲ, ದುಡಿಮೆ ಅಂದರೆ ಇದೇ ಒಳ್ಳೆಯದು ಅಂತೇಳಿ ಯೋಚನೆ ಮಾಡಿ ಕೆಲಸ ಮಾಡಿದರೆ ಇದು ಒಳ್ಳೆ ಕೆಲಸ, ಒಳ್ಳೆ ಕೆಲಸ
ಹಾಂ, ಒಳ್ಳೆ ಕೆಲಸ ಅಲ್ಲ. ಅದು ನಾನು ಬೆಂಗಳೂರಲ್ಲೆಲ್ಲ ನೋಡಿದ್ದೆ, ಈ ಥರದ ಇಸ್ತ್ರಿ ಹಾಕುವ ಇದು ಇದ್ದಾವೆ ತುಂಬ ಕಡೆ.
ಸರಿ. ನಾ ಹೌದೌದು.
ಅಂದರೆ ಏರಿಯಾದಲ್ಲಿ. ಸುಳ್ಯದಲ್ಲಿ ಎಷ್ಟು ಕಡೆ ಇದ್ದಾವೆ ಅಂತ ಹೇಳ್ಬೋದಾ?
ಸುಳ್ಯದಲ್ಲಿ ಈಗ ಈ ಕರೆಂಟ್ ಇದರಲ್ಲಿ ಇದರಲ್ಲಿ ಮಾಡೋರು ಕಡಿಮೆ ಸರ್, ಎಲ್ಲ ಕರೆಂಟಲ್ಲಿ ಮಾಡೋರು ಜಾಸ್ತಿ.
ಕರೆಂಟಲ್ಲಿ
ಇದ್ರಲ್ಲಿ ಮಾಡೋದು ನನಗೆ ಗೊತ್ತಿದ್ದಾಗ ನಾನು ಒಬ್ಬನೇ ಇಂದ ಇರ್ಬೋದು, ಮತ್ತು ಕರೆಂಟ್ ಹೋದಾಗ ಮಾಡ್ಬೋದು ಅಷ್ಟೇ, ಕರೆಂಟ್ ಹೋದಾಗ ಮಾಡ್ಬೋದು.
ಕರೆಂಟ್ ಹೋದಾಗ ಅಲ್ಲ,
ಹ್ಞೂ, ಇಲ್ಲಾಂದರೆ ಇದೇ ಥರ ಬೆಳಗಿಂದ ಸಾಯಂಕಾಲದವರೆಗೆ ಇದ್ರಲ್ಲಿ ಮಾಡೋದು ನಾನು ಒಬ್ಬನೇ, ಈಗ ಸದ್ಯಕ್ಕೆ ಗೊತ್ತಿರೋರ ಮಟ್ಟಿಗೆ ನಾನು ಒಬ್ಬನೇ.
ನೀವೊಬ್ಬರೇ?
ಹಾಂ ಹೌದು.
ಓಕೆ.
ನಾನು ಯಾಕಂದರೆ ನಾನು ಹೇಳೋದಲ್ಲ ಫಸ್ಟಿಗೆ ನಿಮಗೆ, ಇದು ನನ್ನ ವೃತ್ತಿ ಅಲ್ಲ, ನಮ್ಮ ವೃತ್ತಿ ಅಲ್ಲ ಇದು, ನಮ್ಮ ಜೀ ನನ್ನ ಜೀವನಕ್ಕೆ ಬೇಕಾಗಿ ಇದನ್ನು ನಾನು ಆರಿಸಿಕೊಂಡಷ್ಟೇ.
ಹ್ಞೂ,
ಹಾಂ, ಇಲ್ಲಾಂದರೆ ನಾನು ಏನೋ ಗಾರೆ ಕೆಲಸ ಮಾಡಿ, ಪೈಂಟ್ ಕೆಲಸ ಮಾಡಿ, ಇನ್ನೊಂದು ಮಾಡಿ, ನಾನು ಆಟೋ ಓಡಿಸ್ತಿದ್ದೆ, ಆಟೋದಲ್ಲಿ ನನಗೆ ಲಾಸ್ ಆಯಿತು, ಅಂಗಡಿ ಮಾಡಿದೆ ಅದರಲ್ಲೂ ಲಾಸ್ ಆಯಿತು.
ಜೀವನಕ್ಕೆ ಬೇಕಾಗಿ. ಹ್ಞೂ,
ಜೀವನಕ್ಕೆ ಏನಾದರೂ ಬೇಕಲ್ಲ, ಕೂಲಿ ಕೆಲಸ ಮಾಡಿ ಪೇಂಟಿಗೂ ಇದು ಗಾರೆ ಕೆಲಸಕ್ಕೆ ಹೋದೆ, ಗಾರೆ ಕೆಲಸಕ್ಕೆ ಹೋಗಿ ಅಲ್ಲಿಯೂ ಆಗಲಿಲ್ಲ.
ವ್ಯಾಪಾರ ಮಾಡಿ ಇನ್ನು ಏನಾದರೂ ಇದ್ದಿರಲಿ ಜೀವನ ಮಾಡುವಂತ ಇದಕ್ಕೆ ಬಂದೆ. ಇದಕ್ಕೆ ಬಂದ ಮೇಲೆ ತೊಂದರೆ ಇಲ್ಲ, ಏನು ಜೀವನ.
ಇಸ್ತ್ರಿಗೆ ಬಂದ್ರಿ. ಇದೇ ನಿಮ್ಮ ಕೈ ಹಿಡಿದದು ಇಸ್ತ್ರಿ ಕೊನೆಗೆ ಪೆಟ್ಟಿಗೆ.
ಹಾಂ, ಇಸ್ತ್ರಿ, ಹೌದೌದು. ಹ್ಞೂ,
ಹಾಗಾದ್ರೆ ನಿಮ್ಮ ಪಾಲಿಗೆ ಅದುವೇ ದೇವರು.
ಇದೇ ದೇವರು. ಈಗ ಏನಿಲ್ಲ ಅಂದರೂ
ಎಷ್ಟು ಜನರ ಜೀವನವನ್ನು ನಡೆಸಿದ್ರಿ ಈ ಪೆಟ್ಟಿಗೆಯಿಂದ?
ಸಾಧಾರಣ ನಮ್ಮ ಮನೇಲಿ ನಾಲ್ಕು ಜನ ಇದ್ದೇವೆ ಸರ್.
ನಾಲ್ಕು ಜನ.
ಹೌದು, ತೊಂದರೆ ಇಲ್ಲ, ನಾಲ್ಕು ಜನ.
ಮಕ್ಕಳು ವಿದ್ಯಾಭ್ಯಾಸ
ಇಲ್ಲ, ಮದ್ ಮದುವೆ ಆಗಿಲ್ಲ ಸರ್ ನನಗೆ.
ಅಲ್ಲ? ಹಾಂ, ಓಕೆ. ನಿಮ್ಮ ಮನೆಯಲ್ಲಿ ನಾಲ್ಕು ಜನರ ಜೀವನವನ್ನು ನೀವು ನಡೆಸ್ತಾ,
ಮದುವೆ ಆಗಿಲ್ಲ. ಹೌದು, ನಾನು ಮತ್ತು ನನ್ನ ತಂಗಿ, ತಂಗಿಗೆ ಎರಡು ಮಕ್ಕಳು.
ಹಾಂ, ಅವನ್ನ ನೀವೇ,
ಹಾಗೆ ಅವರು ನಾವು ಅಂದರೆ ನಾನೇ ಜೀವನ, ನನ್ನಿಂದ ಆಗಿಲ್ಲ, ಅವರು ಅವರು ಬೇರೆ ದುಡಿಮೆ ಮಾಡ್ತಾರೆ, ತೊಂದರೆ ಇಲ್ಲ.
ಹಾಂ ಹಾಂ, ಆದರೂ ನೀವು ಕಷ್ಟಕ್ಕೆ ನೆರವಾಗ್ತೀರಿ.
ಹೌದೌದು, ಅಷ್ಟೇ. ನನ್ನನ್ನೇ ನಂಬಿಕೊಂಡಿಲ್ಲ ಅವರು, ಅವರು ಈಗ ಅವರು ಸ್ವಂತಕ್ಕೆ ಕೆಲಸ ಮಾಡ್ತಾ ಇದ್ದಾರೆ, ತೊಂದರೆ ಇಲ್ಲ.
ಹ್ಞೂ,
ಹಾಗೆ
ಓಕೆ ಓಕೆ. ಅಂತೂ ನಿಮಗೆ ಕಷ್ಟ ಅಂತೇಳಿ ಬಂದಾಗ ನೀವು ನೆರವಾಗುವಷ್ಟು ನಿಮಗೆ ಇವತ್ತು ಸಹ ಧೈರ್ಯ ಬಂದಿದೆ,
ಧೈರ್ಯ, ತೊಂದರೆ ಇಲ್ಲ ಸರ್. ಹಾಂ, ಇಲ್ಲ, ಅದು ಆ ಮಟ್ಟಿಗೆ ಏನು ತೊಂದರೆ ಇಲ್ಲ. ನಾನು ಹೇಳೋದು ನನ್ನ ಒಂದು ಅಭಿಪ್ರಾಯ ಏನಂದರೆ, ಈ ಕೆಲಸವನ್ನು ಯಾರಾದರೂ ಕಲಿಬೇಕು, ಕಲಿತು ಇದರಿಂದನೇ ಏನಾದರೂ ಜೀವನ ಸಾಧಿಸ್ಬೋದು ಅಂತ ನಾನು. ಹಾಂ, ಹೌದು.
ಸಾಗಿಸ್ಬೋದು ಅಂತೇಳಿ ಅಲ್ಲ?
ಇದಕ್ಕೇನು ವಿದ್ಯಾಭ್ಯಾಸ ಬೇಕಾಗಿಲ್ಲ, ಯಾರಿಗೂ ಇದು ಹೊಂದ ಹೊಂದಿಕೊಂಡು ಹೋಗ್ಬೇಕಂತೇಳಿಲ್ಲ, ನಮಗೇನೋ ಕೂಡ್ತದೆ ಅದನ್ನು ಮಾಡ್ಬೋದು ಅಂತ ಇದರಿಂದ.
ಬೇಕಾಗಿಲ್ಲ. ಹಾಂ, ಓಕೆ. ಏನು ಕೂಡ್ತದೋ ಅದನ್ನು ಮಾಡಿ ಇದ್ರ ಮೂಲಕ ಸಂಪಾದನೆಯನ್ನು ಮಾಡಬಹುದು ಅಂತೇಳಿ.
ಹಾಂ, ಹೌದೌದು, ಹೌದೌದು.
ಓಕೆ. ಹಾಗೆಯೇ ಎಲ್ಲರೂ ಪ್ರತಿಯೊಬ್ಬರು ಕೂಡ ಇರುಕುಂಟು ಬತ್ತನ್ನ ಬಗ್ಗೆ ಪಾತೆರ
ಯಾರು?
ಪಾತೆರ ಬತ್ತನ್ನ. ಹಾಂ, ಪನ್ಲೆ ಬಗ್ಗೆ ಕೇಶವಣ್ಣನ ಬಗ್ಗೆ ಬಲಿ ಎಂಚಲ ಪಾತೆರ ಬರು ಪಾತೆರ ಕೇಶವಣ್ಣನ ಬಗ್ಗೆ ಪಾತೆರ. ಅಕ್ಕ ಇರ್ಬಲಿ ಪಾತೆರ್ಕ ಕೇಶವಣ್ಣನ ಬಗ್ಗೆ ಒಂಜಿ ರೆಡ್ ಪಾತೆರ್ಲಿ.
ಏನನ್ನೇ.
ಏರು ಇರ ಅಣ್ಣೇನಾ?
ಹಾಂ,
ಇಸ್ತ್ರಿ ಕೇಶವಣ್ಣವರ ತಮ್ಮ, ಇಸ್ತ್ರಿ ಕೇಶವಣ್ಣವರ ತಮ್ಮ ಇಲ್ಲಿದ್ದಾರೆ,
ತಮ್ಮ. ಹಾಂ, ನಾ ಪ್ರಕಾಶ್ ಬಂಗ್ಲೆಗುಡ್ಡೆ ಅಂದರೆ ನನ್ನ ಹೆಸರು.
ಪ್ರಕಾಶ್ ಬಂಗ್ಲೆಗುಡ್ಡೆ.
ಹ್ಞೂ,
ನಿಮ್ಮ ಅಣ್ಣ ಇವತ್ತು ಇಷ್ಟೊಂದು ನೋಡಿ ಅವರ ಜೀವನವನ್ನು ಅವ್ರು ಕಟ್ಕೊಂಡಿದ್ದಾರೆ.
ಅಣ್ಣ. ಹೌದೌದು.
ಅವರೇ ಹೇಳಿದರು, ಇದು ನಮ್ಮ ಸಮುದಾಯದವರು ಮಾಡೋದಲ್ಲ, ಆದರೂ ಕೂಡ ನಾನು ಮಾಡಿ ಅದನ್ನು ಕಲಿತು ಇವತ್ತು ಇಷ್ಟು ಮಟ್ಟಕ್ಕೆ ಬಂದಿದ್ದೇನೆ, ಇವತ್ತು ನೆಮ್ಮದಿಯಿಂದ ಬದುಕ್ತಾ ಇದ್ದೇನೆ.
ಹ್ಞೂ, ಹೌದೌದು.
ಯಾವ ಕೆಲಸ ಕೂಡ ಸಣ್ಣದೂ ಅಲ್ಲ, ಯಾವ ಕೆಲಸ ಕೂಡ ದೊಡ್ಡದೂ ಅಲ್ಲ ಅಂತೇಳಿ ಭಾವನೆಯಲ್ಲಿ ಇರಬಾರ್ದು, ನಮ್ಮ ಕೆಲಸ ನಾವು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಸುಮಾರು ದೊಡ್ಡದಲ್ಲ. ಹೌದು,
ನೀವೇನು ಹೇಳಿದಿರಿ?
ಶ್ರಮ ಇಟ್ಟು ಕೆಲಸ ಮಾಡ್ತಾಯಿದ್ದಾರೆ, ನಿಯತ್ತಾಗಿ ದುಡಿತಾ ಇದ್ದಾರೆ.
ಹ್ಞೂ ಹ್ಞೂ
ಇದು ಮೊದಲಿನಿಂದಲೂ ಇದೇ ಕೆಲಸ ಮಾಡ್ತಾ ಇರೋದು.
ಹ್ಞೂ
ಮೊದಲು ಬೇರೆ ಒಂದು ಬಾಡಿಗೆ ರೂಮಲ್ಲಿದ್ದರು ಇಲ್ಲಿ ಶ್ರೀರಾಮಪೇಟೆಯಲ್ಲಿ.
ಹ್ಞೂ ಹ್ಞೂ
ಈಗ ಒಂದು ಇಲ್ಲಿನ ಪಂಚಾಯತಿನಿಂದ ಅವರ ವತಿಯಿಂದ ಇಲ್ಲೊಂದು ಪರ್ ಪರ್ಮನೆಂಟ್ ಆಗಿದೆ.
ಹ್ಞೂ ಹೇಗಿದೆ? ನೀವ್ಯಾಕೆ ಕಲೀಲಿಲ್ಲ ಇಸ್ತ್ರಿ ಹಾಕೋದನ್ನು?
ನಾನು ಇದು ಅಲ್ಲ, ನಾನು ಗಾರೆ ಕೆಲಸ
ನಿಮಗೆ ಬೇಡ ಅಂತ ಆಯ್ತಾ? ನೀವು ಗಾರೆ ಕೆಲಸ. ಹಾಂ, ಈ ಇಸ್ತ್ರಿ ಹಾಕುವಾಗ ನೀವು ಬರಲಿಲ್ಲ, ಇದನ್ನು ಈ ಥರ ನೋಡಿ ಹೇಗುಂಟು ಅಂತ ಒಮ್ಮೆ ನೋಡಲಿಕ್ಕೆಲ್ಲ ಅದು.
ನೋಡಿದ್ದೇನೆ. ಇದು ಅಂಗಡಿಯ ಇದು ಬೇಸ್ಮೆಂಟ್ ಎಲ್ಲ ಮಾಡಿ ಮಾಡಿದೆ ನಾನೇ ಗಾರೆ ಕೆಲಸ.
ಓಹ್, ನೀವು ಗಾರೆ ಕೆಲಸ ಆಗಿರೋದ್ರಿಂದ ಓ ನಿಮಗೆ ಇಸ್ತ್ರಿಗೆ ಇದು ಹೆಲ್ಪ್ ಆಯಿತು ಅಲ್ಲ, ಬಿಲ್ಡಿಂಗ್ ಮಾಡಲಿಕ್ಕೆ ಈ ಒಂದು ಸಣ್ಣ ಒಂದು ಗೂಡು ಕಟ್ಟಲಿಕ್ಕೆ ಹೆಲ್ಪ್ ಆಯ್ತಲ್ಲ.
ಹಾಂ, ಹೌದೌದೌದು ಹೌದೌದು. ಹಾಂ, ಹೌದೌದು.
ಓಕೆ, ಇದನ್ನು ನಾವು ಗೂಡು ಅಂತ ಹೇಳಬಾರ್ದು, ಇದು ಅರಮನೆ.
ಹ್ಞೂ. ಇಲ್ಲ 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 ಇಲ್ಲ, ಅದು ಅರಮನೆ.
ಇದು ಇದನ್ನು ನಾವು ಹಾಗೆ ಹೇಳಬೇಕು ಅಲ್ಲ ಕೇಶವಣ್ಣ? ಹಾಂ, ಹಾಗೇ
ಅವರ ಮಟ್ಟಿಗೆ ಅದು ಅರಮನೆನೇ ಇದು.
ಅವರ ಮಟ್ಟಿಗೆ ಅದು ಅರಮನೆ, ಬಡವರ ಪಾಲಿನ ಅರಮನೆ ಇದು ನಮ್ಮ ಕೇಶವಣ್ಣನ ಅರಮನೆ.
ಹಾಂ, ಮನೆ ಅರಮನೆ ಇದು. ಹೌದು.
ಇಲ್ಲಿಗೆ ದಿನಕ್ಕೆ ಸಾವಿರಾರು ಸಾವಿರ ನೂರಾರು ಜನ ಬರ್ತಾರೆ,
ಹ್ಞೂ
ಹೌದು ಸರ್, ಹೌದು.
ಕರೆಕ್ಟಾ? ನೂರಾರು ಜನ ಬಂದು ಇಲ್ಲೆಲ್ಲ ಮಾಡಿ ಹೋಗ್ತಾರೆ.
ಹ್ಞೂ.
ಹಾಗೆ ನೀವು ಎಷ್ಟು ಸತಿ ಬರ್ತೀರಿ ದಿವಸಕ್ಕೆ?
ನಾವು ಬೆಳಿಗ್ಗೆ ಮತ್ತು ಸಾಯಂಕಾಲ.
ಬೆಳಿಗ್ಗೆ ಸಾಯಂಕಾಲ.
ಹ್ಞೂ.
ಹ್ಞೂ. ಹೇಳಿಲ್ಲ ನಿಮಗೆ ನಿಮ್ಮ ಬ್ರದರ್ ಒಳ್ಳೆ ಇಸ್ತ್ರಿ ಹಾಕ್ತಾರೆ ಮಾರ್ರೆ, ಭಾರಿ ಖುಷಿ ಆಪುಂಡು ಅಂತ ಹೇಳಿಲ್ಲ?
ಆಗ್ತಾರಪ್ಪ. ಇಲ್ಲ, ಇದು ಸುಮಾರು ಬರ್ತದೆ. ಒಂದು ದಿನಕ್ಕೆ ಸುಮಾರು ಬಂದರೆ ಇದು ವಾಪಸ್ಸು ಕಳಿಸ್ತಾರೆ,
ಹ್ಞೂ, ಆಗೋದಿಲ್ಲ ಅಂತೇಳಿ, ತುಂಬ ಲೋಡ್ ಆಗಿದೆ ಅಂತಲೇ.
ಆಗುವುದಿಲ್ಲ ಅಂತೇಳಿ ಅದು ಲೋಡ್ ಆಗ್ತದೆ ಅಂತ.
ಆದರೆ ನಾನು ಇವತ್ತು ಬಟ್ಟೆ ತಗೊಂಡು ಬಂದಿದ್ದೆ, ನನಗೆ ಅವರು ಹಾಗೆ ಹೇಳಲಿಲ್ಲ, ಹಾಂಡು ಸರ್ ಮರ್ತು ಕೊರ್ಪೆ ಅಂತ ಹೇಳಿದರು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಹಾಗಾಗಿ ಅವರು ಒತ್ತಡದಲ್ಲಿ ಕೂಡ ನಮ್ಮದು ಮಾಡಿಕೊಟ್ಟಿದ್ದಾರೆ.
ಒಳ್ಳೆಯ ಗುಣ, ಒಳ್ಳೆಯ ಗುಣ, ಅದು ಸಾಧು ಸ್ವಭಾವ.
ಒಳ್ಳೆಯ ಗುಣ. ಹ್ಞೂ. ಹಾಂ
ಒಂದು ಮನುಷ್ಯನಿಗೆ ಕೂಡ ಇದು ಅವ ಹಾಗೆ ಅವ ಹೀಗೆ ಅಂತ ಹೇಳಲಿಲ್ಲ, ಇಷ್ಟವರೆಗೆ ಹೇಳಲಿಲ್ಲ, ಅವರ ಹಿಸ್ಟ್ರಿಯಲ್ಲಿ ಇಲ್ಲ ಅದು.
ಹಾಂ ಹಾಂ ಇಲ್ಲ ಅಲ್ಲ.
ಹ್ಞೂ.
ಓಕೆ ಓಕೆ, ಅಷ್ಟೊಂದು
ನನಗೆ ಅಣ್ಣ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತುಂಟು.
ಹಾಂ ಅಣ್ಣ ಅಂತ ಹೇಳಲಿಕ್ಕೆ ನಿಮಗೆ ಭಾಳ ಹೆಮ್ಮೆ ಆಗ್ತಾ ಇದೆ.
ಹ್ಞೂ.
ಒಳ್ಳೆ ಅಣ್ಣನನ್ನು ಪಡೆದಿದ್ದೀರಿ ಅಲ್ವಾ?
ಹೌದೌದು ಹೌದೌದು ಹೌದು.
ಇಸ್ತ್ರಿ ಕೇಶವಣ್ಣ ಅವರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ರಾಮ್ ಮೋಹನ್ ಅವರಿದ್ದಾರೆ, ಅವರ ಸ್ನೇಹಿತರು.
ಹಾಂ, ಆಯ್ತು, ಓಕೆ.
ಹೇಗೆ ಇವರ ಬಗ್ಗೆ ನಿಮಗೆ ಎಷ್ಟು ವರ್ಷದಿಂದ ಪರಿಚಯ ನಮ್ಮ ಇಸ್ತ್ರಿ ಕೇಶವಣ್ಣನವರು?
ಹನ್ನೆರಡು ವರ್ಷದಿಂದ ಪರಿಚಯ ಇದೆ.
ಹನ್ನೆರಡು ವರ್ಷದಿಂದ. ಯಾವ ಥರ ಇಸ್ತ್ರಿ ಎಲ್ಲ ಹಾಕಿ ಕೊಡ್ತಾರೆ ನೀಟಾಗಿ.
ಹಾಂ, ಸೂಪರ್, ಒಳ್ಳೆಯದಾಗಿ ಕೊಡ್ತಾರೆ.
ಅದೇ ಈಗ ನಾವು ಕರೆಂಟಲ್ಲಿ ಇಸ್ತ್ರಿ ಹಾಕೋದಕ್ಕಿಂತ ಡಿಫ್ರೆಂಟ್ ಅಲ್ವ ಅವರು ಇದು ಮಾಡ್ತಾ ಇರುವಂಥದ್ದು, ಹಳೆಯ ಕಾಲದ ಸ್ಟೈಲಲ್ಲೇ ಇದ್ದಾರೆ ಇನ್ನೂ ಕೂಡ ಅಂತ.
ಹೌದೌದು, ಹಳೆ ಕಾಲ ಸ್ಟೈಲಲ್ಲಿ ಇದ್ದಾರೆ ಈಗ.
ನೀವು ಇಸ್ತ್ರಿ ಹಾಕ್ಸ್ಕೊಂಡು ಹೋಗ್ತಾ ಇರ್ತೀರಾ ಆಗಾಗ?
ಹಾಂ, ಹೋಗ್ತಾ ಇರ್ತೀವಿ.
ಏನು ಹೇಳ್ತೀರಿ ಅವರ ಬಗ್ಗೆ? ನಿಮಗೆ ಹೇಗೆ ಪರಿಚಯ? ಎಷ್ಟು ಒಳ್ಳೆಯ ಜನ ನಮ್ಮ ಊರಿಗೆ?
ಹಾಂ, ಅವರು ಬರೀ ಬೆಸ್ಟ್ ಜನ ಅವರು.
ಹಾಂ.
ಅಂದರೆ ಅವರಲ್ಲೇ ನಾವು ಬರೋದು. ಪ್ರತಿಯೊಂದು ಇದಕ್ಕೂ ನಾವು ಕೇಶವಣ್ಣ ಅಂದರೆ ನಮಗೆ ಭಾರಿ ಒಂದು ಇಷ್ಟ ಅವತ್ತು.
ಹ್ಞೂ,
ಬಂಗ್ಲಗುಡ್ಡೆಯಲ್ಲಿ ಕೇಶವಣ್ಣ ಬೆಸ್ಟ್ ಒಂದು <laughs> ಬೆಸ್ಟ್ ಜನ.
ಬೆಸ್ಟ್ ಅಲ್ಲ.
ಹ್ಞೂ.
ಓಕೆ, ನೀವು ಬಟ್ಟೆಗಳನ್ನು ಇಲ್ಲೇ ಕೊಡ್ತೀರಾ?
ಬಟ್ಟೆಯನ್ನು ಇಲ್ಲೇ ಕೊಡ್ತೇವೆ ನಾವು.
ಯಾವ ಥರದ ಅವರ ಸರ್ವಿಸ್ ಇರ್ತದೆ ಜನರಿಗೆ? ಅಂದರೆ ನೀವು ನೋಡಿದ ಹಾಗೆ ಜನರ ಜೊತೆ ಒಡನಾಟ, ಸರ್ವಿಸ್.
ಹಾಂ ಹಾಂ, ಒಳ್ಳೆ ಸರ್ವಿಸ್ ಉಂಟು ಅವ್ರದ್ದು.
ಹಾಂ.
ಒಳ್ಳೆ ಇಷ್ಟೇ ಎಲ್ಲ ಇಲ್ಲೇ ತರ್ತಾರೆ. ಕೇಶವನ ಜೊತೆನೇ ಮಾತುಕತೆ ಎಲ್ಲ ಮಾಡಿ ನಿಮ್ಮ ಕೆಲಸ ಮಾಡೋದಾದ್ರು ಕೇಶವನ ಜೊತೆನೇ ಕೇಳಿ ಕೇಳಿನೇ ಅವ್ರು ಮಾಡ್ತಾ ಇದ್ದಾರೆ.
ಹ್ಞೂ, ಕೇಳಿ ಅಲ್ಲ.
ಎಲ್ಲ ಎಲ್ಲ ಏನು ಬೇಕಾದರೂ ಕೇಶವಣ್ಣ.
ಓಕೆ, ಏನು ಉದ್ಯೋಗ ಮಾಡ್ತೀರಿ ನೀವು?
ಅದು ಕ್ಯಾಂಟೀನ್, ಅದು ಕ್ಯಾಂಟೀನ್ ಹೋಟೆಲನ್ನು ಫುಲ್ಲು.
ಕ್ಯಾಂಟೀನು ಎಂತ ಹೋಟೆಲ್ ಕ್ಯಾಂಟೀನ್ ನಡೆಸ್ತಾ ಇದ್ದೀರಿ?
ಹಾಂ ಹಾಂ, ಇಲ್ಲೇ ಜ್ಯೋತಿಯಲ್ಲೇ.
ಎಲ್ಲಿ? sullia ದಲ್ಲೇ, ಜ್ಯೋತಿ ಹತ್ರ.
ಹ್ಞೂ,
ಓಕೆ, ಹಾಗೆ ಇವರನ್ನು ಕೇಶವಣ್ಣನ ಪರಿಚಯ ಆಗಿ ನೀವು ಇಲ್ಲಿಗೆ ಬರ್ತಾ ಇರ್ತೀರಿ.
ಹೌದೌದು ಹೌದು. ಹ್ಞೂ,
ಎಲ್ಲ ನೋಡಿ ಅವರು ಇಸ್ತ್ರಿ ಹಾಕೋದನ್ನೆಲ್ಲ ನಿಮಗೆ ಇಲ್ಲಿ ಬಂದು ಸಮಯ ಸಿಕ್ಕಿದಾಗ ಅವ್ರ ಜೊತೆ ಮಾತಾಡ್ತೀರಿ.
ಹಾಂ, ಹೌದೌದೌದು. ಹಾಂ, ಅವ್ರ ಜೊತೆ ಬಂದು ಇಲ್ಲಿ ಬಂದು ಸ್ವಲ್ಪ ಮಾತಾಡಿಕೊಂಡು, ಅವರು ಕ್ಯಾಂಟೀನ್ ಬರ್ತಾರೆ, ಅಲ್ಲಿ ಮಾತಾಡಿಕೊಂಡು ಖುಷಿಯಲ್ಲಿರ್ತೀವಿ ನಾವು.
ಹಾಂ. ಹ್ಞೂ, ಖುಷಿಯಲ್ಲಿ ಇರ್ತೀರಿ. ಹೇಗೆ ಕೇಶವಣ್ಣನ ಬಗ್ಗೆ ನಾವು ಮಾತಾಡಿದ್ವಿ, ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡ್ವಿ. ಕೇಶವಣ್ಣವರು ಇಷ್ಟೊತ್ತು ನಮ್ಮ ಜೊತೆ ಎಲ್ಲ ಹೇಳಿದರು ಹೇಗೆ ಇಸ್ತ್ರಿ ಹಾಕಬೇಕು, ಏನು ಮಾಡಬೇಕು ಅಂತೇಳಿ. ಇಸ್ತ್ರಿ ಕೇಶವಣ್ಣ ಹೀಗೇನೆ ಎಲ್ಲ ಬಂದವರ ಇಸ್ತ್ರಿಯನ್ನೆಲ್ಲ ಚೆನ್ನಾಗಿ ಮಾಡಲಿ, ಇನ್ನಷ್ಟು ಅವರಿಗೆ ದೇವರು ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಇನ್ನಷ್ಟು ಜನರ ಹೀಗೇನೆ ಒಂದು ಒಳ್ಳೆಯ ಈ ಒಂದು ಅರಮನೆಯಲ್ಲಿ ಇನ್ನಷ್ಟು ಅಭಿವೃದ್ಧಿಗೆ ದಾರಿಯಾಗಲಿ. ಹಾಗೆಯೇ ಯಾವ ಕೆಲಸ ದೊಡ್ಡದಲ್ಲ, ಯಾವ ಕೆಲಸ ಸಣ್ಣದೂ ಅಲ್ಲ, ಸಮಾಜದಲ್ಲಿ ಅವರವರು ಮಾಡುವ ಕೆಲಸಗಳಿಗೆ ಅದರದ್ದೇ ಆದಂಥ ತೂಕ ಮೌಲ್ಯ ಇರ್ತದೆ ಅನ್ನೋದನ್ನು ಇಸ್ತ್ರಿ ಕೇಶವಣ್ಣ ತೋರಿಸ್ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಯಾವುದೋ ಕೆಲವರು ಯುವಕರನ್ನೆಲ್ಲ ನೋಡಿದ್ದೀವಿ, ನಾ ಆ ಕೆಲಸ ಮಾಡಬೇಕಾ, ಇಷ್ಟು ಓದಿದ್ದೀನಿ ಅಷ್ಟು ಓದಿದ್ದೀನಿ ಅಂತ ಹೇಳ್ತಾರೆ. ಆದರೆ ಕೆಲಸ ಮಾಡಲಿಕ್ಕೆ ಅವರಿಗೆ ಜೀವನಕ್ಕೆ ದುಡಿ ಅನ್ಎಂಪ್ಲಾಯ್ಮೆಂಟ್ ಅಂತ ಹೇಳಿಕೊಂಡು ಓಡಾಡ್ತಾ ಇರ್ತಾರೆ. ಅಂಥದಕ್ಕೆ ಇಸ್ತ್ರಿ ಕೇಶವಣ್ಣ ಅವರು ಹೇಳಿದರು ಒಂದು ಮಾತು, ಯಾರು ಯುವಕರು ಬಂದು ನಾನು ಕಲಿತೇನೆ ಇದನ್ನು ಅಂತ ಹೇಳಿದರೆ ಬರಲಿ ನಮ್ಮಲ್ಲಿಗೆ, ನಮ್ಮಲ್ಲಿಗೆ ಬರಲಿ, ನಾನೇ ಕಲಿಸಿಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅದು ಅವರ ಉದಾರವಾದ ಮನಸ್ಸು. ಅವ್ರು ಕಲಿಕ್ಕಿದ್ರೆ ಕಲೀರಿ, ಇವರು ಒಳ್ಳೆ ಸೆಟ್ ಒಳ್ಳೆಯ ಲೈಫಲ್ಲಿ ಮುಂದೆ ಬಂದಿದ್ದಾರೆ, ಇಂಥದನ್ನು ಕೂಡ ಕಲಿತು ಜೀವನದಲ್ಲಿ ಏನಾದ್ರು ಮಾಡ್ಬೋದು ಅಂತ ಹೇಳ್ತಾ ವಿಷ ಹಾಗೆಯೇ ಅವರಿಗೆ ಧನ್ಯವಾದಗಳು.
ಹೌದು ಸರ್.
ಇಷ್ಟು ಹೊತ್ತು ನಿಮ್ಮ ವ್ಯಾಲ್ಯೂಯಬಲ್ ಟೈಮನ್ನು ನಮ್ಗೆ ಕೊಟ್ಟಿದ್ದೀರಿ, ಧನ್ಯವಾದಗಳು ಅಂತ ಹೇಳ್ತಾ
ನಿಮಗೂ ಧನ್ಯವಾದಗಳು ಸರ್. ಏನೋ ನಮ್ಮ ಒಂದು ಕೆಲಸವನ್ನು ನೀವು ನಾಲ್ಕು ಜನರಿಗೆ ತೋರಿಸುವ ಒಂದು ಕೆಲಸ ಮಾಡಿದ್ದೀರ, ಅದಕ್ಕೂ ನಿಮಗೂ ಎಲ್ರಿಗೂ ನಿಮಗೂ ಕೂಡ ನನ್ನ ದೇವರ ನಮ್ಮ ದೇವರ ಪರವಾಗಿ ಧನ್ಯವಾದಗಳು.
ಓಕೆ, ಧನ್ಯವಾದಗಳು. ಹಾಗೆಯೇ ಮತ್ತಷ್ಟು ಕಾರ್ಯಕ್ರಮಗಳ ಮೂಲಕ ನಾವು ನಿಮ್ಮ ಜೊತೆ ಬರ್ತೇವೆ. ಒಂದಷ್ಟು ವೀಡಿಯೋಗಳು ಹಾಕೋದಕ್ಕೆ ಜನಗಳು ಕೇಳ್ತಾ ಇದ್ರಿ, ಯಾವಾಗ ನೀವು ಕಾರ್ಯಕ್ರಮ ಮಾಡಿದ್ರಿ, ಯಾಕೆ ಒಂದು ಸ್ವಲ್ಪ ವೀಡಿಯೋಗಳನ್ನ ಹಾಕೋದು ಕಮ್ಮಿ ಮಾಡಿದ್ರಿ ಅಂತ. ಒಂದಷ್ಟು ಕೆಲಸಗಳ ಹಿನ್ನೆಲೆಯಲ್ಲಿ ಆಗಿರಲಿಲ್ಲ, ಇನ್ನು ಮುಂದಕ್ಕೆ ವೀಡಿಯೋಗಳನ್ನು ಹಾಕ್ತಾ ಇರ್ತೀವಿ ಅಂತ ಹೇಳ್ತಾ, ಹಾಗೆಯೇ ನಮ್ಮನ್ನು ಹೇಗೆ ಇದುವರೆಗೆ ಪ್ರೋತ್ಸಾಹ ಮಾಡ್ತಾ ಇದ್ರಿ ಅದೇ ಥರ ಪ್ರೋತ್ಸಾಹವನ್ನು ಮಾಡ್ತಾ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇದು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.